ಇಷ್ಟು ಕಲಿತೀವಿ, ಎಜುಕೇಷನಲ್ಲಿ ಗ್ರ್ಯಾಜುಯೇಷನ್ ಮುಗೀತು, ಬಿ ಪಿ ಎಡ್ ಮಾಡ್ತಿದ್ದೀವಿ, ಸ್ಪೋರ್ಟ್ಸಲ್ಲಿದ್ದೀವಿ. ಇಷ್ಟು ಮಾಡಬಾರ್ದೇ ಆಗಿತ್ತು, ಇದು ಮಾಡಿದ್ದೇ ನಮ್ಮ ತಪ್ಪು. ಮದುವೆ ಮಾಡ್ಕೊಂಡು ಹೋಗ್ಬಿಡೋದು ಅದೇ ತಲೆಯಲ್ಲಿ ಇರಬೇಕಾಗಿತ್ತು.
ನಿಮ್ಮ ಹತ್ರ ಏನಿಲ್ಲ ಅಂತಂದ್ರೂ ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ಮೆಡಲ್ಸ್ ಇದೆ.
ಜಸ್ಟ್ ಎರಡು ಫೈಲು ಇಷ್ಟು ಮೆಡಲ್ ಇದ್ದಾವೆ.
ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಹಿಂದುಳಿದ ವರ್ಗದ ಜನರು ಸಾಮಾನ್ಯವಾಗಿ ಸಾಮಾಜಿಕ ಮತ್ತು ಆರ್ಥಿಕವಾಗಿ ಸದೃಢವಾಗಿರೋದಿಲ್ಲ. ಸಮಾಜದಲ್ಲಿ ತಮ್ಮ ಸಾಧನೆ ಮೂಲಕ ಇತರರಿಗೆ ಸ್ಫೂರ್ತಿಯಾಗುವಷ್ಟು ಶಕ್ತಿ ಸಾಮರ್ಥ್ಯ ಕೆಲವರಲ್ಲಿ ಮಾತ್ರ ಇರುತ್ತೆ. ಅದರಲ್ಲೂ ಹಿಂದುಳಿದ ವರ್ಗದ ಹುಡುಗಿಯರಲ್ಲಿ ಈ ರೀತಿಯ ಒಂದು ಶಕ್ತಿ ಸಾಮರ್ಥ್ಯ ಇದೆ ಅಂತ ಗೊತ್ತಾದಾಗ ಸಮಾಜವಾದಂಥ ನಾವೆಲ್ಲ ಅವರಿಗೆ ಪ್ರೋತ್ಸಾಹ ನೀಡೋದು ನಮ್ಮ ಆದ್ಯ ಕರ್ತವ್ಯ. ಜೊತೆಗೆ ಮನುಷ್ಯನ ಹುಟ್ಟಿದ ಮೇಲೆ ಇಷ್ಟಾದ್ರೂ ಮಾಡಲೇಬೇಕಲ್ವಾ? ಸೊ ಇವತ್ತು ನಮ್ಮ ಜೊತೆ ಇದ್ದಾರೆ ಹಿಂದುಳಿದ ವರ್ಗದಿಂದ ಬಂದಿರುವಂಥ ಅಶ್ವಿನಿ ಕಾಳೆ ಅವರು. ನಮಸ್ಕಾರ ಅಶ್ವಿನಿ.
ನಮಸ್ಕಾರ ಮ್ಯಾಮ್.
ಇವರು ಕುರಾಶ್ನಲ್ಲಿ ನ್ಯಾಷನಲ್ ಲೆವೆಲ್ನಲ್ಲಿ ಎರಡು ಗೋಲ್ಡ್, ಒಂದು ಸಿಲ್ವರ್, ಎರಡು ಬ್ರಾನ್ಸ್, ಹಾಗೆ ಇಂಟರ್ನ್ಯಾಷನಲ್ಲಿ ಮೂರು ಬಾರಿ ಇಂಡಿಯಾವನ್ನ ರೆಪ್ರೆಸೆಂಟ್ ಮಾಡಿದ್ದಾರೆ. ಒಂದು ಬ್ರಾನ್ಸ್ ಮೆಡಲ್ ಅನ್ನು ಸಹ ಗೆದ್ದಿದ್ದಾರೆ. ಹಾಗೇನೆ ಜೂಡೋದಲ್ಲಿ ಯೂನಿವರ್ಸಿಟಿಯಲ್ಲಿ ಮೂರು ವರ್ಷ ಗೋಲ್ಡ್ ಮೆಡಲ್ ಗೆದ್ದಿದ್ದಾರೆ. ದಸರಾದಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಲ್ಲಿಯೂ ಸಹ ಒಂದು ಗೋಲ್ಡ್ ಮೆಡಲ್ ಅನ್ನು ಪಡೆದಿದ್ದಾರೆ. ಇನ್ನು ಖೇಲೋ ಇಂಡಿಯಾದಲ್ಲಿ ಎರಡು ಬಾರಿ ಬ್ರಾನ್ಸ್ ಗೆದ್ದಿದ್ದಾರೆ. ಸೊ ಇವರ ಈ ಪದಕಗಳ ಲೀಸ್ಟ್ ದೊಡ್ಡದಿದೆ. ಇವರ ಕನಸು ಈಗ ಒಲಿಂಪಿಕ್, ಕಾಮನ್ವೆಲ್ತ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋದು. ಆದರೆ ಇವರಿಗೆ ಕೊರತೆ ಇರೋದು ಪ್ರೋತ್ಸಾಹ ಮಾತ್ರ. ಬನ್ನಿ ಇವರ ಬಗ್ಗೆ ಮತ್ತು ತಿಳ್ಕೊಳ್ಳೋಣ ಈ ಮೂಲಕ. ಹೇಳಿ ಅಶ್ವಿನಿ ಅವರೇ, ಮೂಲತಃ ನಿಮ್ದು ಯಾವ ಊರು, ಎಲ್ಲಿಂದ ಬಂದಿರೋದು ಅಂತ?
ನಾನು ಬಿಜಾಪುರಿಂದ ಬಂದಿರೋದು. ಹರಣ್ ಶಿಕಾರಿ ಏರಿಯಾ ಅಂತಿದೆ, ಅಲ್ಲೇ ನಾನು ವಾಸವಾಗಿರೋದು, ಅದೇ ಪ್ರಾಪರು.
ಓಕೆ, ಅದು ಬುಡಕಟ್ಟು ಸಮಾಜದವರು ಮಾತ್ರ ಇರುವಂತ?
ಹಾಂ, ಬುಡಕಟ್ಟು ಸಮಾಜದಲ್ಲಿ ಇರೋದು ಮಾತ್ರ ಏರಿಯಾ ಅದು, ಎಸ್ ಟಿದಲ್ಲಿ ಬರ್ತೀವಿ ನಾವು.
ಎಸ್ ಟಿಯಲ್ಲಿ ಬರ್ತಾರೆ.
ಹಾಂ,
ಓಕೆ, ಈಗ ನಿಮ್ಮದು ಮನೇಲಿ ತಂದೆ ತಾಯಿ ಎಲ್ಲ ಏನು ಮಾಡ್ಕೊಂಡಿದ್ದಾರೆ? ನೀವು ಎಷ್ಟು ಜನ ಮಕ್ಕಳು?
ನಾವು ನಾವು ನಾಲ್ಕು ಜನ ಅಣ್ತಮ್ಮರು. ನಾನು ದೊಡ್ಡವಳು, ಇನ್ನೊಬ್ಬಳು ಇದ್ದಾಳೆ, ಅವ್ರದ್ದು ಕೂಡ ಗ್ರ್ಯಾಜುಯೇಷನ್ ಮುಗೀತು. ಮತ್ತು ತಮ್ಮ ಕೂಡ ಇದ್ದಾನೆ, ಅವನು ಇವಾಗ ಡಿಗ್ರಿ ಮಾಡ್ತಿದ್ದಾನೆ, ಅಡ್ಮಿಷನ್ ಮಾಡ್ದ, ಸ ಪಿ ಯು ಸಿ ಸೈನ್ಸ್ ಮುಗೀತು. ಇನ್ನೊಬ್ಬಳು ತಂಗಿ ಇದ್ದಾಳೆ, ಅವಳು ಕಾಲೇಜ್ ಇವಾಗ ಫಸ್ಟ್ ಪಿ ಯು ಎಲ್ಲ ಮಾಡ್ತಿದ್ದಾಳೆ. ಅಮ್ಮ ಹೌಸ್ ವೈಫು, ಅಪ್ಪಾಜಿ ಹ್ಯಾಂಡಿಕ್ಯಾಪ್ ಇದ್ದಾರೆ, ಅವರು ಒಂದು ಬ್ಯಾಂಕಲ್ಲಿ ಕ್ಲರ್ಕ್ ಜಾಬ್ ಮಾಡ್ತಾರೆ.
ಓಕೆ, ಹಾಗಿದ್ರೆ ನಿಮ್ಮ ಫ್ಯಾಮಿಲಿಗೆ ಸೋರ್ಸ್ ಅಂತಂದರೆ ತಂದೆಯವ್ರದ್ದು.
ತಂದೆ ಒಂದು ಅಷ್ಟೇ.
ಓಕೆ, ಈಗ ನಿಮಗೆ ಸ್ಪೋರ್ಟ್ಸಲ್ಲಿ ಆ್ಯಕ್ಚುಲಿ ಇಷ್ಟೊಂದು ನಾನು ಮೆಡಲ್ಸ್ಗಳ ಲೀಸ್ಟನ್ನೇ ಹೇಳಿದೆ. ನಿಮಗೆ ಬೇಸಿಕ್ ಆಗಿ ಸ್ಪೋರ್ಟ್ಸಲ್ಲಿ ಯಾವಾಗ ಇಂಟ್ರೆಸ್ಟ್ ಶುರುವಾಗಿದ್ದು ಅಂತ?
ನನಗೆ ಫಸ್ಟು ನಾನು ಸ್ಕೂಲಿಂದ ಗೇಮ್ ಆಡ್ತಿದ್ದೆ. ಸ್ಕೂಲಿಂದ ಗೇಮ್ ಆಡ್ತಾ ಆಮೇಲೆ ಸ್ಕೂಲಿಂದನೇ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಅಂತೆಲ್ಲ ಆಡಿದೆ. ಆಮೇಲೆ ಒಬ್ಬರು ಸರ್ ನನಗೆ ಪರಿಚಯ ಆದರು, ರಾಜು ಚೌಹಾಣ್ ಅಂತ. ಸರ್ ಅಂದರು, ನೀವು ಹೊರಗಡೆ ಎಲ್ಲ ಎಲ್ಲ ಕೋಚಸ್ ಎಲ್ಲ ಇರ್ತಾರೆ, ಅವರಿಂದ ಪ್ರಾಕ್ಟೀಸ್ ಕೊಡಿ, ಹುಡುಗಿ ಒಳ್ಳೆ ಸ್ಟೇಜಲ್ಲಿ ಮುಂದೆ ಹೋಗ್ತಾಳೆ ಅಂತ. ಅದ್ರ ಮೇಲೆ ಅಪ್ಪಾಜಿ ಆಯಿತು ಮಾತಾಡ್ತೀನಿ ಅಂತಂದರು. ಹಾಗೆ ಮುಂದೆ ಹೋಗ್ತಾ ಮುಂದೆ ಹೋಗ್ತಾ ಕರ್ನಾಟಕ ಬಿಜಾಪುರಿಗೆ ಒಬ್ಬರು ತ್ರಿವೇಣಿ ಮ್ಯಾಮ್ ಅಂತ ಟ್ರಾನ್ಸ್ಫರ್ ಆದರು ಜೂಡೋ ಮ್ಯಾಮ್ ಕೋಚು. ಅವರಂದರು, ನೀನು ಜೂಡೋ ಕುರಾಶಲ್ಲಿ ಸ್ವಲ್ಪ ಒಳ್ಳೆ ಸ್ಥಾನಕ್ಕೆ ಹೋಗ್ತೀಯಾ, ಏಷ್ಯನ್ ಮೆಡಲ್ಸ್ಟು ಮತ್ತು ಒಲಿಂಪಿಕ್ವರೆಗೂ ಹೋಗ್ತೀಯಾ ನೀನು, ಅಲ್ಲಿ ಟ್ರೈ ಮಾಡಬೇಕಂದ್ರು. ನನಗೆ ಜೂಡೋ ಅನ್ನೋದ್ರ ಬಗ್ಗೆನೇ ಗೊತ್ತಿರಲಿಲ್ಲ ಟೂ ತೌಸಂಡ್ ನೈನ್ಟೀನಲ್ಲಿ, ಅದು ನೈನ್ಟೀನಲ್ಲಿ. ಆಮೇಲೆ ಮ್ಯಾಮ್ಗೆ ಅದೇ ನನಗೆ ಬರಲ್ಲ ಮ್ಯಾಮ್, ನಾನು ಬರಲ್ಲ, ಇಂಟ್ರೆಸ್ಟ್ ಇಲ್ಲ. ರೆಸ್ಲಿಂಗ್ ಕುಸ್ತಿಯವರು ಕೇಳಿದರು ಬಾಡಂತ, ನಾನು ಇಂಟ್ರೆಸ್ಟ್ ಇಲ್ಲ, ನಾನು ಅಥ್ಲೇಟು ಹಡಲ್ಸು ಮತ್ತು ರನ್ನಿಂಗ್ ಬಿಟ್ಟರೆ ನಾನು ಯಾವುದು ಕೂಡ ಮಾಡಲ್ಲ ಅಂದೆ. ಆಮೇಲೆ ಮ್ಯಾಮು ಆಯಿತು ಇಲ್ಲ ಬಾ, ನಾನು ಪ್ರಾಕ್ಟೀಸ್ ಮಾಡಿ ನೋಡು ಸರಿಯಾಗ
ಅಂದ್ರೆ ಈಗ ನಿಮಗೆ ಟೂ ತೌಸಂಡ್ ನೈನ್ಟೀನಿಂದ ಇಂಟ್ರೆಸ್ಟ್ ಬಂದಿದ್ದು, ನೀವು ಪ್ರಾಕ್ಟೀಸನ್ನು ಶುರು ಮಾಡಿದ್ದು. ಅಂದ್ರೆ ಇಷ್ಟು ದಿ ಇಷ್ಟೊತ್ತು ನಾನು ನಿಮಗೆ ಮೇಡ ಮೆಡಲ್ಸ್ಗಳ ಬಗ್ಗೆ ಹೇಳಿದ್ದು ಟೂ ತೌಸಂಡ್ ನೈನ್ಟೀನಿಂದ ಟ್ವೆಂಟಿ ನೈನ್ಟೀನ್ ನಂತರ ಬಂದಿರೋದು.
ಆದಮೇಲೆ
ಓಕೆ.
ಅದರಲ್ಲಿ ಎರಡು ವರ್ಷ ಅಂತೂ ನಾನು ಲಾಕ್ಡೌನಲ್ಲೇ ಸ್ವಲ್ಪ ವೇಸ್ಟ್ ಆಯಿತು. ಅಂದರೆ ಪ್ರಾಕ್ಟೀಸ್ ಡೈಲಿ ಮಾಡ್ತಿದ್ವಿ, ಅಂದರೆ ಕಾಂಪಿಟೇಷನ್ ಇಲ್ಲ ಏನಿಲ್ಲ. ಸ್ವಲ್ಪ ಎರಡು ವರ್ಷ ಅಲ್ಲಿಂದ ನಾನು ಜೂನಿಯರ್ ಇದ್ದಿದ್ದು ಸೀನಿಯರ್ ಹೆಂಗೆ ಬಂತ ಗೊತ್ತಾಗಲಿಲ್ಲ ಲಾಕ್ಡೌನಲ್ಲಿ. ಎರಡು ವರ್ಷ ಅಲ್ಲಿಂದ ಆಯಿತು. ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಅಷ್ಟೇ ಪ್ರಾಪರ್ ಪ್ರಾಕ್ಟೀಸ್ ಮಾಡಿಬಿಟ್ಟು ಆಮೇಲೆ ಪುಣೆಯಲ್ಲಿ ನ್ಯಾಷನಲ್ ಕಾಂಪಿಟೇಷನ್ ಅಂತ ಬಂತು ಕುರಾಶ್. ನಾನು ಜೂಡೋ ಕುರಾಶ್ ಎರಡೂ ಆಡೋದು. ಕಾಂಪಿಟೇಷನ್ ಬಂತು ಅಲ್ಲಿ. ನಾನು ಅಲ್ಲಿ ಅಂದರು ಇಲ್ಲ ನೀನು ಹೋಗು ನ್ಯಾಷನಲ್ ಆಡು ಅಂತ. ನನಗೆ ಏನಂದರೆ ನಾನು ಡಿಸ್ಟಿಕ್ ಆಡಿಲ್ಲ, ಸ್ಟೇಟ್ ಆಡಿಲ್ಲ, ಯಾವುದು ಕೂಡ ಆಡದೆ ನಾನು ನ್ಯಾಷನಲ್ ಹೆಂಗೆ ಹೋಗಲಿ ಕರ್ನಾಟಕದಿಂದ? ಆದಮೇಲೆ ಇಲ್ಲ ನಿನಗೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಹೋಗು ಅಂತಂದರು. ಸರಿ ಅಂದ್ಬಿಟ್ಟು ಅಪ್ಪಾಜಿನೂ ಕಳ್ಸೋಕ್ಕೆ ಇರಲಿಲ್ಲ. ಆಯ್ತು ಬಿಟ್ಟು ನಾವು ಸ್ವಲ್ಪ ಎಲ್ಲ ಏನಾದರೂ ಹೆಲ್ಪ್ ಮಾಡ್ತೀವಿ ಹೆಚ್ಚು ಕಮ್ಮಿ ಅಂತ ಕಳಿಸಿದ್ರು. ಕಳ್ಸಾದ್ಮೇಲೆ ಅಲ್ಲೆಲ್ಲರೂ ಕರ್ನಾಟಕದಿಂದನೂ ಬಂದಿದ್ದರು, ಸ್ಟೇ ಡಿಸ್ಟಿಕ್ಕಿಂದ. ಎಲ್ರಿಗೂ ಒಂದೇ ಕೇಳ್ತಿದ್ದೆ, ನನಗಿನ್ನ ಎಲ್ಲರೂ ಸೀನಿಯರೇ. ಎಲ್ರಿಗೂ ಒಂದೇ ಕೇಳಿ ಒಂದೇ ಕೇಳೋದು ಏನಂತ, ಅಕ್ಕ ನಾನು ಪ್ರಾಕ್ಟೀಸ್ ಅಲ್ಲಿ ಮ್ಯಾಟ್ ಮೇಲೆ ಹೊಡೆತ ತಿಂದು ಬಂದರೆ ಸರ್ಟಿಫಿಕೇಟ್ ಕೊಡ್ತಾರೋ ಅಲ್ಲೋ. ಅಂದರೆ ಅದು ಗೇಮ್ ಬಗ್ಗೆ ಪ್ರಾಪರ್ ಗೊತ್ತಿರಲಿಲ್ಲ, ಜಸ್ಟ್ ಪ್ರಾಕ್ಟೀಸ್ ಮಾಡಿದ್ದು ಮ್ಯಾಟ್ ಮೇಲೆ. ಆಮೇಲೆ ನಾನು ಒಂದು ಕೂಡ ಕಾಂಪಿಟೇಷನ್ ಆಡಿಲ್ಲ, ಡಿಸ್ಟಿಕ್ ಇಲ್ಲ, ನ್ಯಾಷನಲ್ ಇಲ್ಲ, ಸ್ಟೇಟ್ ಇಲ್ಲ. ಡೈರೆಕ್ಟ್ ಹಿಂಗೆ ನ್ಯಾಷನಲಿಂದ ಕರ್ನಾಟಕದಿಂದ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಆಯ್ಕೆ ಮಾಡಿ ಕಳಿಸಿದ್ರು ಕರ್ನಾಟಕದಿಂದ ಆಡೋಕ್ಕೆ. ಮೇಡಮ್ ಅಂತಿದ್ರು ನೀನು ಹೋಗಿ ಮಾಡ್ತೀಯ ಅಂತ. ಅಲ್ಲಿ ಹೋದ್ಮೇಲೆ ಎಲ್ಲರೂ ಕೂಡ ಒಂದೇ ಕ್ವಶನ್ ಕೇಳಿದ್ದು, ನನಗೆ ಏನಾದರೂ ಹೊಡೆತ ತಿಂದು ಬಂದ್ರಾದ್ರೂ ನಂಗೆ ಸರ್ಟಿಫಿಕೇಟ್ ಕೊಡ್ತಾರೋ ಇಲ್ಲ, ನಾನು ಖಾಲಿ ಕೈಯಲ್ಲಿ ಹೋಗಲ್ಲ ಇಲ್ಲಿವರೆಗೆ ಬಂದು. ಆಮೇಲೆ ಇಲ್ಲಮ್ಮ ಹೋಗು ನೀನು ಆಡು ಆಡು ಅಂತಂದರು. ಹೋದ್ಮೇಲೆ ಮ್ಯಾಟ್ ಮೇಲೆ ಹೋದದ್ದು ತುಂಬ ಭಯ ಬಂತು. ಆಮೇಲೆ ಬೇಸಿಕ್ ಸ್ವಲ್ಪ ಒಂದೆರಡು ಗೇಮ್ ಆಡಿದೆ. ಹೆಂಗೆ ಏನು ಇಂಟ್ರೆಸ್ಟ್ ಬಂತು ಗೊತ್ತಿಲ್ಲ ಅದರಲ್ಲಿ. ಅದರಲ್ಲಿ ಫಸ್ಟ್ ನಾನು ನ್ಯಾಷನಲ್ ಮೆಡಲಲ್ಲಿ ಸಿಲ್ವರ್ ಮೆಡಲ್ ತೊಗೊಂಡೆ, ವಿತೌಟ್ ಟ್ರೈನಿಂಗು, ವಿತೌಟ್ ಏನು ಕಾಂಪಿಟೇಷನು. ಡೈರೆಕ್ಟು ಫಸ್ಟ್ ಅಲ್ಲಿಂದ ಸಿಲ್ವರ್ ಮೆಡಲ್ ತೊಗೊಂಡೆ. ಆ ಕಡೆಯಿಂದನೇ ನೆಕ್ಸ್ಟ್ ಡೇ ನಮಗೆ ನ್ಯೂಸ್ ಬಂತು ಏನಂತ, ನಿನ್ನೆ ಏನು ವೇಟ್ ಕೆಟಗರಿಯಲ್ಲಿ ಆಡಿದಾರಲ್ಲ ಅವ್ರಿಗೆ ಫಸ್ಟ್ ಸೆಕೆಂಡ್ ಏನು ಕ್ವಾಲಿಫೈ ಆಗಿದ್ದಾರೆ ಅವ್ರಿಗೆ ಇಂಟರ್ನ್ಯಾಷನಲ್ಗೆ ಹೋಗೋದು ಅವಕಾಶ ಇದೆ ಅಂತ.
ಅದು ಕರ್ನಾಟಕದಿಂದ ಮೂರು ಜನ ಕ್ವಾಲಿಫೈ ಆದ್ವಿ, ಲೇಡೀಸೇ, ಮೂರು ಜನ ಲೇಡೀಸೇ. ಅದರಲ್ಲಿ ಸರಿ ಅಂತ ನಾವು next day out of Uzbekistan ಅಂತ ಒಂದು ದೇಶ ಇದೆ, ಅಲ್ಲಿ ಆರ್ಗನೈಸ್ ಮಾಡ್ತಿದ್ದು. ಲಾಕ್ಡೌನ್ ಎಲ್ಲ ಕೊರೋನಾ ಎಲ್ಲ ಸರಿ ಇಲ್ಲ ಹೊರದೇಶದಲ್ಲಿ, ಇಲ್ಲೇ ಮಾಡೋಣ ಅಂತ ಔಟ್ ಆಫ್ ಕಂಟ್ರಿದಿಂದ ರೆಫ್ರೀಸ್, ಸ್ಟೂಡೆಂಟ್ ಎಲ್ಲ ಅಲ್ಲೇ ಪ್ಲೇಯರ್ಸ್ ಎಲ್ಲ ಬಂದರು. ಅಲ್ಲಿ ಬಂದು ಅಲ್ಲಿನೂ ಕೂಡ ಅದೇ ಅಂದೆ, ನಾ ಇಂಟರ್ನ್ಯಾಷನಲ್ ಅಂದರೆ ನನಗೆ ಗೊತ್ತಿಲ್ಲ, ಜಾಸ್ತಿ ಆಡೋದಿಲ್ಲ, ಒಂದು ಫೈಟ್ ಆಡಿದ್ಮೇಲೆ ನಾನು ಸರ್ಟಿಫಿಕೇಟ್ ಅಷ್ಟೇ ತೊಗೊತೀನಿ ಅಂತ.
ಓಕೆ, ನಿಮ್ಮ ಗೋಲ್ ಇದ್ದಿದ್ದೇನಿದ್ರು ಸರ್ಟಿಫಿಕೇಟ್ ಬೇಕು ಅನ್ನೋದಷ್ಟೇ ಆಗಿತ್ತು, ಖಾಲಿ ಕೈಯಲ್ಲಿ ಮನೆಗೆ ಹೋಗಬಾರ್ದು.
ಖಾಲಿ ಕೈಯಿಂದ ಮನೆಗೆ ಹೋಗಬಾರ್ದು. ಹಾಂ, ಯಾಕಂದರೆ ಕರ್ನಾಟಕ ಡಿಸ್ಟಿಕ್, ಕರ್ನಾಟಕ ಸ್ಟೇಟಿಂದನೇ ಫಸ್ಟ್ ಟೈಮ್ ಹೊರಗೆ ಹೋಗಿದ್ದು ನಾನು ಟೂ ತೌಸಂಡ್ ನೈನ್ಟೀನಲ್ಲಿ.
ಹ್ಮ್
ಮತ್ತು ಖಾಲಿ ಕೈಯಿಂದ ಹೋದರೆ ಹೆಂಗೆ, ಮನೇಲಿ ಸಿಚುವೇಶನ್ ಸರಿ ಇಲ್ಲ, ಅದಕ್ಕೆ ಅಂತ ನಾನು ಆಗಲೂ ಹೇಳಿದೆ, ಫಸ್ಟ್ ಒಂದೇ ಫೈಟ್ ಆಡ್ತೇನೆ ನಾನು, ಜಾಸ್ತಿ ಆಡಲ್ಲ ಅಂತ. ಒಂದು ಫೈಟ್ ಕ್ವಾಲಿಫೈ ಆಯಿತು, ಎರಡು ಫೈಟ್ ಕ್ವಾಲಿಫೈ ಆಯಿತು, ಥರ್ಡ್ ಕ್ವಾಲಿಫೈ ಫೈಟ್ ಕ್ವಾಲಿಫೈ ಆದರೂ ಕೂಡ ಬ್ರಾನ್ಸ್ ಮೆಡಲ್ ಆಯ್ತು ಅಲ್ಲಿ. ಹಾಂ, ಇಂಟರ್ನ್ಯಾಷನಲ್ ಬ್ರಾನ್ಸ್ ಮೆಡಲ್ ಆಯಿತು. ಒಳ್ಳೇದು ಅನ್ನಿಸ್ತು ನನಗೇನು ಅನ್ನಿಸ್ತಂದರೆ, ಒಂದು ಟೂ ತ್ರೀ ಮಂತ್ಸ್ ಒಳ್ಳೆ ಪ್ರಾಕ್ಟೀಸ್ ಮಾಡಿಬಿಟ್ಟು ಇಷ್ಟು ಸ್ವಲ್ಪ ಎಜುಕೇಷನು ಮತ್ತು ಸ್ಪೋರ್ಟ್ಸಲ್ಲಿ ಮುಂದುವರಿತಿದ್ದೀನಿ ಅಂದರೆ, ಟೂ ತ್ರೀ ಇಯರ್ಸಲ್ಲಿ ಪ್ರಾಕ್ಟೀಸ್ ಮಾಡಿ ಏನು ಮಾಡಲ್ಲ, ಮಂತಲ್ಲಿ ಇಷ್ಟ ಆಯಿತು, ಇಯರಲ್ಲಿ ಜಾಸ್ತಿ ಆಗುತ್ತೆ ಅಂತ ಹಾಗೆಯೇ ಪ್ರಾಕ್ಟೀಸ್ ಮಾಡ್ತಾ ಜೂಡೋನು ಕೂಡ ಪ್ರಾಕ್ಟೀಸ್ ಮಾಡಿದೆ. ಅದನ್ನು ಕೂಡ ಖೇಲೋ ಇಂಡಿಯಾದಲ್ಲಿ ಎಲ್ಲ ಮೆಡ್ಲ್ ಆಯಿತು. ದಸರಾ ಗೇಮ್ಸಲ್ಲೂ ಕೂಡ ಒಂದು ಸಿಲ್ವರು ಒಂದು ಗೋಲ್ಡ್ ಆಯಿತು. ಮತ್ತು ಯೂನಿವರ್ಸಿಟಿಯಲ್ಲೂ ಕೂಡ ಎಲ್ಲ ಪ್ರಾಕ್ಟೀಸ್ ಎಲ್ಲ ಕಾಂಪಿಟೇಷನ್ ಆಡಿದೆ. ಆಗಿಂದನೇ ಸ್ವಲ್ಪ ಜೂಡೋ ಕುರಾಶ್ ಅಂತ ಜಾಸ್ತಿ ಇಂಟ್ರೆಸ್ಟ್ ಬಂದಿದ್ದು.
ಈಗ ಮತ್ತೊಂದಂತ ಅಂತಂದರೆ, ಈಗ ಸಾಮಾನ್ಯವಾಗಿ ಹಿಂದುಳಿದ ವರ್ಗದಿಂದ ಬಂದಂಥವರಾಗಿರ್ಬೋದು ಅಥವಾ ಆರ್ಥಿಕವಾಗಿ ಅಂದರೆ ಫೈನಾನ್ಷಿಯಲಿ ಅಷ್ಟು ಸ್ಟೇಬಲ್ ಇಲ್ಲದೆ ಇರುವಂಥ ತಂದೆ ತಾಯಿಗಳಾಗಿರ್ಬೋದು, ಹೆಣ್ಣುಮಕ್ಕಳಿಗೆ ಕಲ್ಸೋಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ. ಅದನ್ನು ನಾವು ನೋಡಿಕೊಂಡೇ ಬಂದಿದ್ದೇವೆ. ಅಂತ ಇದ್ದಿದ್ರಲ್ಲಿ ಅಂಥ ಒಂದು ಸಿಚುವೇಶನಿಂದ ಬಂದಂಥ ನೀವು, ಆ ಒಂದು ವರ್ಗದಿಂದ ಬಂದಂಥ ನೀವು ಈ ಲೆವೆಲಿಗೆ ಬಂದಿದ್ದೀರಾ ಅಂತಂದರೆ ನಿಮ್ಮ ತಂದೆ ತಾಯಿ ಸಪೋರ್ಟ್ ಯಾವ ರೀತಿ ಇದೆ ಅಂತ?
ತಂದೆ ತಾಯಿ ಸಪೋರ್ಟು ಬೇಸಿಕ್ಕು ಮನೆಯಲ್ಲೇ ಎಲ್ಲ ಎಲ್ಲ ಪ್ರೋಟೀನ್ ಎಲ್ಲ ಇರುತ್ತೆ. ನಮಗೆ ಹಾಲು ಕಮ್ಮಿ ಆಗ್ತಿದೆ, ಕಾಳು ಕಮ್ಮಿ ಆಗ್ತಿದೆ ಅಂದರೆ ಹಾಲಿಗೋಸ್ಕರ ಅಪ್ಪಾಜಿ ಏನದು ಆಡೆಲ್ಲ ತಂದುಬಿಟ್ರು, ಹಾಲಿಗೆ ಆಗಿಬಿಡ್ಲಿ ಅಂತ. ಅಷ್ಟೆಲ್ಲ ಸ್ವಲ್ಪ ಅಲ್ಲಿ ಅಷ್ಟೆಲ್ಲ ಎಷ್ಟಾಗುತ್ತೋ ಅವರಷ್ಟು ಜಾಸ್ತಿ ಪ್ರಯತ್ನ ಮಾಡಿದರು, ಮುಂದೆ ಹೋಗ್ತಿದ್ದಾರೆ ಮಕ್ಕಳು ಎಲ್ಲ ಚೆನ್ನಾಗಿ ಬೆಳೀಲಿ, ಮೆಡ್ಲ್ ಮಾಡಲಿ, ಪ್ರಾಕ್ಟೀಸಲ್ಲಿ ಏನೂ ಕೊರತೆ ಆಗಬಾರ್ದಂತ. ಇವಾಗ ಅಮ್ಮನೂ ತುಂಬ ಹೆಲ್ಪ್ ಮಾಡಿದರು. ಅವರು ಕೂಡ ಫುಡ್ಡಲ್ಲಿ ಜಾಸ್ತಿ ಮನೆ ಕೆಲಸ ಇಲ್ಲ ಏನಿಲ್ಲ, ಪ್ರಾಕ್ಟೀಸ್ ಮಾಡಿ ಬಂದು ರೆಸ್ಟ್ ಮಾಡಿ ಎಲ್ಲ ಚೆನ್ನಾಗಿ ಆಗ್ತಿತ್ತು. ಇವಾಗೆಲ್ಲ ಹೆಂಗಂದರೆ ಇಷ್ಟೆಲ್ಲ ಆಯಿತು, ಫೈನಾನ್ಷಿಯಲಿ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಬುಡಕಟ್ಟು ಜನಾಂಗದಿಂದ ನಾವು ಎಸ್ ಟಿ. ಇದು ನಮ್ಮ ಜನಾಂಗದಲ್ಲಿ ಫಸ್ಟೆಲ್ಲ ಮಕ್ಕಳಿಗೆ ಹನ್ನೆರಡು ಹದಿನೈದು ವಯಸ್ಸಲ್ಲೇ ಮದುವೆ ಮಾಡಿಕೊಡ್ತಿದ್ರು. ಇವಾಗ ಕಾನೂನೇನು ಹದಿನೆಂಟು ಏಜ್ ಅಂತ ಅಂದ ಅಂದಮೇಲೆ ಹದಿನೆಂಟು ಏಜ್ ಯಾವಾಗ ಬರುತ್ತೋ ಅಂತ.
ಹದಿನೆಂಟು ವರ್ಷ ಆಗಿ ಒಂದಿನ ಕಾಯ್ಲಿಕ್ಕೆ ಆಗೋದಿಲ್ಲ.
ಕಾಯಲ್ಲ, ಹೌದು. ಅದಕ್ಕೆ ಅಂತಲೇ ಎಲ್ಲ ಮ್ಯಾರೇಜ್ ಎಲ್ಲ ಮಾಡಿಕೊಟ್ಬಿಡ್ತಾರೆ. ಅದರಲ್ಲಿ ನಮ್ಮ ಮನೇಲಿ ಹೆಂಗಂದರೆ ಎಜುಕೇಷನು ಚೆನ್ನಾಗಿದೆ, ಸೆವೆಂಟಿ ಏಯ್ಟಿ ಪರ್ಸೆಂಟ್ವರೆಗೂ ಇದೆ ನಂದು, eighty eight nineteen eighty nine ಅಷ್ಟು ಎಜುಕೇಷನಲ್ಲಿ ಎಲ್ಲರೂ ನಾಲ್ಕು ಜನ ಚೆನ್ನಾಗಿದ್ದೇವೆ, ಮತ್ತು ಸ್ಪೋರ್ಟ್ಸಲ್ಲಿಯೂ ಚೆನ್ನಾಗಿದ್ದೇವೆ. ಹೀಗೆ ಬರೆದ್ರೆ ಏನೋ ಒಂದು ದೊಡ್ಡ ಅಚೀವ್ಮೆಂಟ್ ಮಾಡ್ತೀರಾ ಅಂತ ಇಲ್ಲಿವರೆಗೆ ಬಂದಿದ್ದು.
ಬಟ್ ಆದರೆ ಈಗ ನೀವು ಹೇಳ್ತಾ ಇದ್ದೀರಿ ನಿಮ್ಮದು ತಂದೆಯವರು ಕೂಡ ಹ್ಯಾಂಡಿಕ್ಯಾಪ್ಟ್ ಅಂತ. ಈಗ ಗೌರ್ಮೆಂಟ್ ಎಂಪ್ಲಾಯಿನವರು?
ಇಲ್ಲಿಲ್ಲ, ಪ್ರೈವೇಟು.
Private, okay. ಈಗ ಮುಂದಿನ ದಿನಗಳಲ್ಲಿ ಅವ್ರಿಗೂ ಅವ್ರಿಗೂ ಕೂಡ ವಯಸ್ಸಾಗತ್ತೆ, ಫೈನಾನ್ಷಿಯಲಿ ನಿಮಗೆ ಕ್ರೈಸಿಸ್ ಬರುವಂಥ ಸಾಧ್ಯತೆಗಳಿರುತ್ತೆ. ಯಾವ ರೀತಿ ಹ್ಯಾಂಡಲ್ ಮಾಡ್ ಮಾಡ್ಬೋದು?
ಇವಾಗ ಸಾಧ್ಯತೆ ಬರೋದಲ್ಲ ಸರ್ ಮ್ಯಾಮ್, ಬಂದಿದೆ ಇವಾಗ. ಹಾಂ, ಬಂದಿದೆ. ಯಾಕಂದರೆ ಇವಾಗ ನ್ಯಾಷ್ನಲ್ ಆಡಿ ಬರಬೇಕಂದ್ರೆ ಮಿನಿಮಮ್ ಟ್ವೆಂಟಿ ಫೈವ್ ತರ್ಟಿವರೆಗೂ ಖರ್ಚಾಗತ್ತೆ, ಥೌಸಂಡ್ವರೆಗೂ. ಹೋಗೋದು ಬರೋದು ಇಲ್ಲ, ರಿಜಿಸ್ಟರು ಟಿ ಡಿ ಎಲ್ಲ ಮಾಡಬೇಕಾಗತ್ತೆ, ರೂಮೆಲ್ಲ ಮಾಡಬೇಕಾಗತ್ತೆ. ಆಮೇಲೆ ಕರ್ನಾಟಕದಿಂದ ಹೋಗುವಾಗ ನಾವೇನಾದರೂ ಕ್ರೀಡಾ ಇಲಾಖೆಗೆ ಏನಾದರೂ ಬರಿತೀವಿ, ಹೀಗೆಲ್ಲ ಹೋಗ್ಬೇಕು ಸಪೋರ್ಟ್ ಮಾಡಿ ಅಂದರೆ ಅವ್ರು ಅಂತಾರೆ ಸರಿ ಹೋಗ್ಬಿಟ್ಟು ಬನ್ನಿ ಸಪೋರ್ಟ್ ಮಾಡ್ತೇವೆ. ಬಂದಮೇಲೆ ಫಂಡ್ ಇಲ್ಲ ಅಂತಾರೆ, ಫಂಡ್ ಇಲ್ಲ ಅಂತಾರೆ. ಇವಾಗ ಇದು ಇದು ಜಾಸ್ತಿ ಇದೇ ಪ್ರಾಬ್ಲಮ್ ಆಗಿದ್ದು. ನಾನು ರೀಸೆ ರೀಸೆಂಟು ಟೂ ಥೌಸಂಡ್ ಟ್ವೆಂಟಿ ತ್ರೀಯಲ್ಲಿ ನವೆಂಬರ್ ಡಿಸೆಂಬರಲ್ಲಿ ಔಟ್ ಆಫ್ ಕಂಟ್ರಿಗೆ ಹೋಗಿದ್ದೆ. ಛತ್ತೀಸ್ಗಢಲ್ಲಿ ಗೋಲ್ಡ್ ಮೆಡಲ್ ಆಗಿತ್ತು ಕುರಾಶ್. ಅಲ್ಲಿ ಔಟ್ ಆಫ್ ಕಂಟ್ರಿಗೆ ಹೋದೆ. ಹೋಗುವಾಗ ನನಗೆ ಫೋರ್ ಲ್ಯಾಕ್ಸ್ ಬೇಕಾಗಿತ್ತು. ಫೋರ್ ಲ್ಯಾಕ್ಸ್ ಸರ್ ಹೇಳಿದರು, ಸರ್ ಮ್ಯಾಮ್ ಹೇಳಿದ್ರು ತ್ರೀ ಲ್ಯಾಕ್ಸ್ ತೆಗೆದಿಡಮ್ಮ ಅಂತಂದರು. ಅಷ್ಟಾದರೂ ಹಾಂ ಅವ್ರು ಹೇಳಿದರು. ಆದಮೇಲೆ ಮತ್ತೆ ತ್ರೀ ಫೋರ್ ತ್ರೀ ಲ್ಯಾಕ್ಸ್ ಅಂದಮೇಲೆ ಹೆಚ್ಚು ಕಮ್ಮಿ ಸ್ವಲ್ಪ ಮತ್ತೆ ಒಂದು ಲ್ಯಾಕ್ ಜಾಸ್ತಿ ಆಯಿತು. ಮನಿ ಎಕ್ಸ್ಚೇಂಜ್ ಆಯಿತು ಹೋಗೋದು ಬರೋದ್ರಲ್ಲಿ. ಆದಮೇಲೆ ಆ ಕಡೆಯಿಂದ ಹೋಗ್ಬೇಕಾದ್ರೇ ಎಲ್ರಿಗೂ ಲೆಟ್ರ್ ಬರೆದ್ವಿ, ಎಲ್ಲ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಮಕ್ಕಳ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಕ್ರೀಡಾಕೂಟದಿಂದ ಎಲ್ಲರೂ ಡಿ ಸಿ ಆಫೀಸು ಎಲ್ಲರಿಗೂ ಬರೆದ್ವಿ, ಲೆಟ್ರ್ ಬರೆದು ಓಡಾಡಿದೆ. ಅವ್ರೇನಂದರು, ಇಲ್ಲಮ್ಮ ಇಷ್ಟು ಅರ್ಜೆಂಟ್ ಆಗಲ್ಲ, ಒನ್ ವೀಕ್ ಅಷ್ಟೇ ಟೈಮ್ ಇತ್ತು, ಇಷ್ಟು ಅರ್ಜೆಂಟ್ ಆಗಲ್ಲ, ನೀವು ಹೋಗಿ ಬನ್ನಿ, ಹೋಗಿ ಸರ್ಟಿಫಿಕೇಟು ನಿಮ್ಮದು, ಫ್ಲೈಟ್ ಟಿಕೆಟ್ಸು ನಿಮ್ದು ಇಷ್ಟೆಲ್ಲ ಇದೆ, ನೀವೆಲ್ಲ ಒಂದು ಸ ಲಿಸ್ಟ್ ಮಾಡಿಕೊಡಿ, ಎಷ್ಟು ಖರ್ಚಾಗಿದೆ ನಾನು ನೋಡ್ಬಿಟ್ಟು ಮಾಡ್ತೇವೆ. ಎಲ್ಲ ಕೂಡ ಸರ್ಟಿಫಿಕೇಟ್ ಎಲ್ಲ ಕೊಟ್ಟೆ, ಎಲ್ಲ ಖರ್ಚಾಗಿದೆ ಹೇಳಿದೆ. ಎಲ್ಲ ಇನ್ನೂವರೆಗೂ ನಾನು ಫೈ ಫ್ಲೈಟ್ ಟಿಕೆಟ್ಸ್ ತೆಗೆದಿಟ್ಟಿದ್ದೀನಿ.
ಇನ್ನುವರೆಗೂ ಅಮೌಂಟ್ ನಿಮಗೆ ಬಂದಿಲ್ಲ?
ಇಲ್ಲ, ಬಂದಮೇಲೆ ಕೊಟ್ಟರೆ ಏನಂತಾರೆ, ನಮ್ಮ ಹತ್ರ ರಿ ಇವಾಗ ನಮ್ಮ ಹತ್ರ ಫಂಡ್ ಇಲ್ಲ, ಎಲ್ಲಿಂದ ಕೊಡೋಣ, ಫಂಡ್ ಇಲ್ಲ. ಡಿ ಸಿ ಆಫೀಸ್ ಹತ್ರ ಸರ್ ಹತ್ರ ಹೋದೆ, ಸರ್ ಹಿಂಗಂತ ಅಂತಿದ್ದಾರೆ, ಮತ್ತೆ ಹೆಂಗೆ ಮುಂದೆ ಏನು ಮಾಡಲಿ ಅಂದಮೇಲೆ ಸರ್ ಅಂದರು ಇಲ್ಲ ಮಾತಾಡ್ತಾನಂತ ಕ್ರೀಡಾ ಇಲಾಖೆ ಕಾಲ್ ಮಾಡಿದರು. ಇಲ್ಲ ಮಕ್ಕಳು ಹೋಗ್ಬೇಕಾದ್ರೆ ಹಿಂಗಂದ್ರಿ, ಇವಾಗ ಬಂದು ಬರಬೇಕಾದ್ರೆ ಹಿಂಗು, ಮತ್ತು ನೆಕ್ಸ್ಟ್ ಹೆಂಗೆ? ಇಲ್ಲ ಸರ್ ನಮ್ಮ ಹತ್ರ ಫಂಡ್ ಇಲ್ಲ ಅಂದರೆ ಬ್ಯಾಂಕ್ಸ್ ಇರ್ತಾವೆ, ಏನಾದರೂ ಕಂಪ್ನೀಸ್ ಇರ್ತಾವೆ, ಸ್ವಲ್ಪ ಕಾಲ್ ಮಾಡಿ ಹೆಲ್ಪ್ ಮಾಡಿ ಅವಳಿಗೆ. ಇವಾಗ ರೆಕಾರ್ಡ್ಸ್ ಬೇಕಂದರೆ ಸರ್ಟಿಫಿಕೇಟ್ ತೊಗೊತಾರೆ, ಬಟ್ ಇದರಲ್ಲಿ ಹೆಲ್ಪ್ ಮಾಡಬೇಕಂದ್ರೆ ಹೆಲ್ಪ್ ಆಗಲ್ಲ. ಸರ್ ಎಲ್ಲ ಮಾತಾಡಿದ ಮೇಲೆ ಸರಿ ಸರ್ ಅಂದರು. ಸರೇ ಇವಾಗ ಏನು ಕ್ರೀಡಾ ಇಲಾಖೆದವ್ರದಲ್ಲ ಬಿಜಾಪುರಲ್ಲಿ, ಅವ್ರದ್ದೇ ಒಂದು ಏನೋ ಒಂದು ಹೆಲ್ತ್ ಪ್ರಾಬ್ಲಮ್ ಇಶ್ಯೂಗೋಸ್ಕರ ಎಲ್ಲ ಸ್ಟಾಪ್ ಆಗಿಬಿಟ್ಟಿದೆ.
ಓಕೆ, ಹಾಂ, ನೀವೀಗ ಹೊರಗಡೆ ಹೋಗುವಾಗ ಆ ನಾಲ್ಕು ಲಕ್ಷ ಹೇಗೆ ಒಟ್ಟು ಹಾಕಿದ್ರಿ ಅಂತ?
ಹೊರಗಡೆಯಿಂದ ಏನು ಪ್ರಾಬ್ಲಮ್ ಅದು ರಿಲೇಟಿವ್ಸು ಯಾರೂ ಬರಲಿಲ್ಲ ಮುಂದೆ. ನಾವು ಎಲ್ಪ್ ಹೆಲ್ಪ್ ಎಲ್ಲರ ಹತ್ರನೂ ಕೇಳಿದ್ವಿ, ಎಲ್ಲರ ಹತ್ರ ಕೇಳಿದ್ವಿ, ಯಾರು ಕೂಡ ಹೆಲ್ಪ್ ಮಾಡಲಿಲ್ಲ. ಅಪ್ಪಾಜಿ ಹೊರಗಡೆ ಯಾರಾದರೂ ಎಲ್ ಯಾರಾದ್ರ ಹತ್ರ ಕೇಳಿಕೊಂಡ್ರು, ಎಲ್ಲ ಮಗಳು ಹಿಂಗೆ ಹೋಗ್ತಿದ್ದಾಳೆ, ಮಗಳು ಹಿಂಗೆ ಹೋಗ್ತಿದ್ದಾಳೆ, ಅವಳಿಗೆ ಸ್ವಲ್ಪ ಅಮೌಂಟದ್ದು ಏನಾದರೂ ಅವಶ್ಯಕತೆ ಬೇಕಾಗಿದೆ, ಅಮೌಂಟ್ ಅವಶ್ಯಕತೆ ಮಾಡಿ ಅಂತ. ಅವರಂದರು ಸರಿ ಅಂತ ಸ್ವಲ್ಪ ಬೇಗ ಬೇಗ ಅರ್ಜೆಂಟ್ ಇವಾಗ ಅಮೌಂಟ್ ಕೊಡ್ತಿದ್ದಾರಂದರೆ ಬೇಗನೆ ಕೊಟ್ಬಿಟ್ರಲ್ಲ. ಸ್ವಲ್ಪ ಲೋನ್ ಆದರೂ ಸ್ವಲ್ಪ ಲೇಟ್ ಆಗುತ್ತೆ, ಯಾರಾದ್ರ ಹತ್ರನೂ ತೊಗೋಬೇಕಾದ್ರೂ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಬೇಗ ಕೊಟ್ಟಿದ್ದಾರೆ ಅಂದರೆ ಫೋರ್ ಲ್ಯಾಕ್ಗೆ ಫೋರ್ಟಿ ಥೌಸಂಡ್ ಇವಾಗ ಕಟ್ತಿರೋದು.
Interest
Interest forty thousand,
forty thousand ಅಂತಂದರೆ ten percent interest.
ten percent interest ಅಲ್ಲಿವರೆಗೆ ಕಟ್ತಿದ್ದೀವಿ. ಇವಾಗ ಕಟ್ಬಿಟ್ಟು ತ್ರೀ ಮಂತ್ಸ್ ಆಯಿತು, ನಾವಾಗ ಇಂಟ್ರೆಸ್ಟ್ ಕೊಡಲಿಲ್ಲ. ನಮ್ಮ ಹತ್ರ ಅಮೌಂಟೇ ಇಲ್ಲ. ಅಪ್ಪ ಎಷ್ಟು ಎಷ್ಟು ಸೇವಿಂಗ್ ಮಾಡ್ತಿದ್ರು, ಎಷ್ಟೆಲ್ಲ ಮನೆಗೆ ಹಾಕ್ತಿದ್ರು, ಎಲ್ಲ ಕೂಡ ಅಲ್ಲೇ ಕೊಡ್ತಿದ್ವಲ್ಲ. ಮೂರು ತಿಂಗಳು ಏನಿಲ್ಲ. ಇವಾಗ ಅವ್ರು ತುಂಬ ಗಲಾಟೆ ಮಾಡ್ತಿದ್ದಾರೆ. ಅವ್ರು ಅಂತಿದ್ದಾರೆ, ನಿಮ್ಮ ಅಪ್ಪಾಜಿ ಎಲ್ಲಿ ಕೆಲಸ ಮಾಡ್ತಾರೆ ಅಲ್ಲಿ ಬಂದು ಕೀಲಿ ಹಾಕ್ತೀವಿ, ಇಲ್ಲ ಮನೆಗೆ ಬಂದು ಕೀಲಿ ಹಾಕ್ತೀವಿ, ಹಂಗೆ ಹಿಂಗೆ ಅಂತ. ಹಣ ಕೊಡಲಿಲ್ಲ ಅಂದರೆ. ಇಲ್ಲ ಸರ್, ಮಂತ್ಲಿ ಮಂತ್ಲಿ ಕೊಡ್ತಿದ್ವಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂದರೆ, ಇಲ್ಲ ಅಡ್ಜಸ್ಟ್ ಇಲ್ಲ, ಮಂತ್ಲಿ ಕೊಟ್ಟರೆ ಅಡ್ಜಸ್ಟ್ ಮಾಡ್ಕೊತೀವಿ ಅಂತ. ತ್ರೀ ಮಂತ್ಸ್ ಆಯ್ತು ಕೊಡಲಿಲ್ಲ. ಸರಿ ಬಿಡು ಅಂತ ಇವಾಗ ಏನು ಹಿಂಗೆ ನಡೀತಿದೆ. ಅವ್ರು ತುಂಬ ಬಂದು ಗಲಾಟೆ ಮಾಡ್ತಿದ್ದಾರೆ ಅಷ್ಟೆ.
ಈಗ ನೀವು ಈ ವಿಷಯವಾಗಿ ಅಥವಾ ಹಣದ ವಿಚಾರವಾಗಿ ಆ local M P M L ಎಗಳನ್ನ ಯಾರನ್ನೂ ಕಾಂಟ್ಯಾಕ್ಟ್ ಮಾಡಿಲ್ವಾ?
ಎಲ್ಲರ ಹತ್ರನೂ ಕಾಂಟ್ಯಾಕ್ಟ್ ಮಾಡಿದೆ, ಎಲ್ಲರ ಹತ್ರ ಕಾಂಟ್ಯಾಕ್ಟ್ ಮಾಡಿದೆ, ಎಲ್ರಿಗೂ ಲೆಟ್ರ್ ಕೊಟ್ಟೆ, ಎಲ್ರ ಜೊತೆ ಮಾತಾಡಿದೆ. ಅವರು ಈ ಎಲೆಕ್ಷನ್ ಅಂತೆ, ಮಹಾ ಮಹಾನಗರ ಪಾಲಿಕೆ ಎಲೆಕ್ಷನು ಏನೋ ಬೆಂಗ್ಳೂರ್ಗೆ ಹೋಗಿದ್ದಾರೆ, ಇಲ್ಲ ಇವತ್ತು ಬರ್ತಾರೆ ನಾಳೆ ಬರ್ತಾರೆ ಅಂತ ಪ್ಯೂನ್ ಹತ್ರ ಹೋಗಿ ಮಾತಾಡ್ಕೊಂಡ್ಬಿಟ್ಟು ಅವ್ರ ನಂಬರ್ ತೊಗೊಂಡು ಬಂದೆ ನಾನು, ಪೊಲೀಸ್ ಪ್ಯೂನ್ ಹತ್ರ. ಅವರೆಲ್ಲ ಅಂದರು, ಇಲ್ಲಮ್ಮ ಬೆಳಗ್ಗೆ ಬರ್ತಾರೆ ಇವತ್ತು ಬರ್ತಾರೆ ಅಂತ. ಯಾರು ಕೂಡ ಏನು ಹೆಲ್ಪ್ ಮಾಡಿಲ್ಲ, ಇನ್ನೂ ಕೂಡ ಯಾರು ಹೆಲ್ಪ್ ಮಾಡಿಲ್ಲ.
ಇನ್ನೂ ತನಕ ನಿಮ್ಗೆ ಯಾರೂ ಹೆಲ್ಪ್. ಇದು ಸ್ಪೋರ್ಟ್ಸಲ್ಲಿ ಕೆಲವೊಂದಿಷ್ಟು ಸ್ಕಾಲರ್ಶಿಪ್ಸ್ಗಳು ಬರುತ್ತಲ್ವ, ಅದಕ್ಕಾದರೂ ಏನಾದರೂ ಅಪ್ಲೈ ಮಾಡಿದ್ದೀರಾ ಏನು?
ಸ್ಕಾಲರ್ಶಿಪ್ಪು ಫಸ್ಟು ನಮ್ಮ ತಮ್ಮ ಮತ್ತು ನಮ್ಮ ತಂಗಿಗೆ ಬಂದಿದ್ದು, ಸ್ಕೂಲಿಂದ ಗೇಮ್ ಆಡಿದ್ದೆವು.
ನಿಮ್ಮ ತಮ್ಮ ಮತ್ತು ತಂಗಿಗೂ ಸಹ ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಇದೆ.
ಅವರು ನಾವು ನಾಲ್ಕು ಜನ ಇದ್ದೀವಲ್ಲ, ಮೂರು ಜನ ಸ್ಪೋರ್ಟ್ಸಲ್ಲೇ ಇದ್ದಿದ್ದು.
ಹೌದಾ?
ಹಾಂ, ತಂಗಿ ಕೂಡ ಸ್ಪೋರ್ಟ್ಸಲ್ಲಿ ಇದ್ದಾಳೆ ಚಿಕ್ಕವಳು, ಮತ್ತು ಅವಳೆಲ್ಲ ಸ್ಕೂಲ್ ಗೇಮಿಂದ ಒಳ್ಳೆ ಅವಳದು ಪರ್ಫಾರ್ಮೆನ್ಸ್ ಇದೆ. ಸ್ಕೂಲ್ ಸ್ಕೂಲಲ್ಲಿ ಇಲ್ಲ ಸ ಮ್ಯಾಮ್ ಇವರು ಇವಳು ಕಾಂಪಿಟೇಷನ್ಗೆ ಹೋಗ್ತಿದ್ದಾಳೆ ಅಂದರೆ ಟೆಂತ್ ಇದ್ದಾಳೆ, ತುಂಬ ಸ್ಕೂಲ್ ವರ್ಕ್ ಇರುತ್ತೆ, ತುಂಬ ವರ್ಕ್ ಇರಂತೆ ಅಂತ ಅವ್ರೇನು ಮಾತಾಡಲಿಲ್ಲ. ಎಷ್ಟು ದಿನ ಹೋಗ್ತಾಳೋ ಹೋಗಲಿ, ಅವಳಿಗೆ ರಜೆ ಕೊಟ್ಬಿಡಿ ಅಂತಾರೆ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಆಟ ಆಡ್ತಾರೆ ಅಂತ.
ಅಂದರೆ ಅಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅವ್ರಿಗೋಸ್ಕರ.
ತಮ್ಮಂದು ಕೂಡ ಹಾಗೆ, ಅವಳು ಕಾಲೇ ಅವನ ಕಾಲೇಜಲ್ಲಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾನೆ, ಚೆನ್ನಾಗಿ ಮೆಡಲ್ ತರ್ತಿದ್ದಾನೆ. ಏನಾದರೂ ಲೀವ್ ಬಂತಂದರೆ ಫಸ್ಟ್ ಆ ಹುಡುಗನಿಗೆ ಕೊಟ್ಬಿಡಿ. ಮತ್ತು ಎಕ್ಸಾಮಲ್ಲಿ ಏನಾದರೂ ಇದ್ದರೆ ಇಂಪಾರ್ಟೆನ್ಸ್ ಹೇಳ್ಕೊಡ್ತಾರಲ್ಲಪ್ಪ, ಇದನ್ನು ಬರಿ ಅದನ್ನು ಬರಿ, ಚೆನ್ನಾಗಿ ಬರಿ. ಇಲ್ಲಾಂದರೆ ಅಂದರೆ ಕ್ಲಾಸೆಲ್ಲ ಗ್ಯಾಪ್ ಆಗಿರುತ್ತಲ್ಲ, ರಿವಿಷನ್ ಎಲ್ಲ ಕೂಡ ಮಾಡ್ತಾರೆ. ಸ್ಕೂಲಲ್ಲಿ ಚೆನ್ನಾಗಿದೆ, ಎಜುಕೇಷನ್ ಚೆನ್ನಾಗಿದೆ, ಸ್ಪೋರ್ಟ್ಸಲ್ಲಿ ಬಂದಾಗನೇ ಕೂಡ ಹಿಂಗೆ. ಈಗ ಅವರು ನ್ಯಾಷ್ನಲ್ ಇಂಟರ್ನ್ಯಾಷ್ನಲ್ ನ್ಯಾಷ್ನಲ್ಲು ಸ್ಟೇಟ್ ಆಡಿದ್ದಾರೆ.
ಸ್ಟೇಟ್ ಆಡಿದ್ದಾರೆ. ಇವಾಗ ಅವ್ರಂತಿದ್ದು, ನಾನು ಮನೇಲಿ ದೊಡ್ಡವಳಲ್ಲ, ಅವ್ರಂತಿದ್ದು ಇವಾಗ ಅಕ್ಕ ಇಷ್ಟು ಮುಂದೆ ಹೋದ್ಲು, ನ್ಯಾಷ್ನಲ್ ಹೋದ್ಲು, ಇಂಟರ್ನ್ಯಾಷ್ನಲ್ ಹೋದ್ಲು, ಇವಳಿಗೆ ಯಾರೂ ಸಪೋರ್ಟ್ ಮಾಡ್ತಿಲ್ಲ. ಇವಾಗ ನಾವು ಹೋಗ್ಬೇಕಾದ್ರೂ ಒಬ್ಬರಿಗೆ twenty five minimum twenty thousand ಆದರೂ ಖರ್ಚು ಬಂದೇ ಬರುತ್ತೆ. ಇಷ್ಟು ಎಲ್ಲಿಂದ ಕೊಡ್ಬೇಕು ಅಪ್ಪಾಜಿ? ಮೂರು ಜನಕ್ಕೆ ನೋಡ್ಬೇಕಲ್ಲ. ಇವಳು ಜೂನಿಯರ್ ಹೋಗ್ತಾಳಂದರೆ ಇವನಿಗೂ ಕೊಡಬೇಕು, ಸೀನಿಯರ್ ಹೋಗ್ತಾಳಂದ್ರೆ ನನಗೂ ಕೊಡಬೇಕು, ಸಬ್ ಕೆಡೆಟ್ ಹೋಗ್ತಾಳಂದರೆ ತಂಗಿಗೂ ಕೊಡಬೇಕು. ಅದಕ್ಕಂತ ಅವರಿಬ್ಬರು ಏನು ತಲೆಯಲ್ಲಿಟ್ಟಿದೆ, ಫಿಸಿಕಲ್ ಫಿಟ್ ಇದ್ದಾರೆ, ಬಟ್ ಅವ್ರು ಏನಂತಾರೆ, ನಾವು ಸ್ಪೋರ್ಟ್ಸೇ ಬಿಟ್ಟು ಹೋಗ್ಬಿಟ್ಟು ನಮ್ಗೆ ಸ್ಪೋರ್ಟ್ಸ್ ಬೇಡ, ಇವಾಗ ಏನಿದೆ ಎಜುಕೇಷನ್ ಚೆನ್ನಾಗಿ ಮಾಡ್ತೇವೆ, ಎಲ್ಲಾದರೂ ಜಾಬ್ ಮಾಡ್ತೇವೆ, ಸ್ಪೋರ್ಟ್ಸೇ ಬೇಡ ಅಂತ ಹಂಗೆ ತಲೆಯಲ್ಲಿ ಆಗ್ಬಿಟ್ಟಿದೆ ಅವರಿಗೆ.
ಸ್ಪೋರ್ಟ್ಸಲ್ಲಿ ಎಷ್ಟು ಚೆನ್ನಾಗಿದ್ರು ಫೈನಾನ್ಷಿಯಲಿ ಪ್ರಾಬ್ಲಮ್ ಇದ್ದಿದ್ದಕ್ಕೆ ಈಗ ಸ್ಪೋರ್ಟ್ಸನ್ನೇ ಬಿಟ್ಟು ಹೋಗುವಂಥ ಪರಿಸ್ಥಿತಿ.
ಹಾಂ,
ಓಕೆ, ಈಗ ನೆಕ್ಸ್ಟ್ ನಿಮ್ಮ ಮುಂದಿನ ಗೋಲ್ ಏನಿದೆ, ಏನೇನು ಟ್ರೈನಿಂಗ್ ತಗೊಳ್ಬೇಕು ಅಂತ ಇದ್ದೀರಾ, ಅದಕ್ಕೆಲ್ಲ ಎಷ್ಟು ಖರ್ಚಾಗಬಹುದು?
ನಾನಿವಾಗ ಕರ್ನಾಟಕದಲ್ಲಿ ಪ್ರಾಕ್ಟೀಸ್ ಮಾಡಬೇಕಾದ್ರೆ ನನ್ನ ಅನುಭವ ಪ್ರಕಾರ ಇವಾಗ ಎಲ್ಲಿ ಯಾವ ಡಿಸ್ಟಿಕ್ ಅಂತ ನನ್ನ ಹೆಸರು ತೊಗೊಳಲ್ಲ, ಎಲ್ಲ ಡಿಸ್ಟಿಕಲ್ಲೂ ಮ್ಯಾಟ್ ಮೇಲೆ ಯಾರೂ ಸರಿ ಹೇಳ್ಕೊಡ್ತಿಲ್ಲ. ಮ್ಯಾಟ್ ಮೇಲೆ ಕರ್ನಾಟಕದಲ್ಲಿ ಮ್ಯಾಟ್ ಮೇಲೆ ಬರ್ತಾರೆ, ಬಟ್ ಸರಿ ಪ್ರಾಕ್ಟೀಸ್ ಆಗ್ತಿಲ್ಲ ನನ್ನ ಅನುಭವ.
ಕರ್ನಾಟಕದಲ್ಲಿ?
ನಾನು ಇಂಟರ್ನ್ಯಾಷನಲ್ಗೇನು ಹೋಗಿದ್ದೆ, ಅಲ್ಲಿ ಒಬ್ಬಳು ಸು ಸುಚಿಕಾ ತರಿಯಾಲ್ ಅಂತ ಒಂದು ಅಕ್ಕ, ಸೀನಿಯರ್, ತುಂಬ ಸೀನಿಯರ್ ಅವಳು, ಒಳ್ಳೆ ಪರ್ಫಾರ್ಮರ್ ಅವರು, ಕಾಮನ್ವೆಲ್ತ್ ಆಡಿದ್ದಾಳೆ, ಏಷ್ಯನ್ ಗೇಮ್ಸ್ ಕೂಡ ಆಡಿದ್ದಾಳೆ. ಅವಳಂದ್ಲು, ಅಲ್ಲ ಕರ್ನಾಟಕಲ್ಲಿ ಸ್ವಲ್ಪ ಚೆನ್ನಾಗಿದೆ ಪ್ರಾಕ್ಟೀಸ್, ಅಷ್ಟಕ್ಕೆ ಅಷ್ಟೇ, ನಿನಗೆ ಸ್ವಲ್ಪ ಒಳ್ಳೆ ಹಾರ್ಡ್ ವರ್ಕ್ ಕೊಟ್ಟರೆ, ಸ್ವಲ್ಪ ಪುಷ್ ಮಾಡಿದರೆ ಒಳ್ಳೆ ಮೆಟ್ಟಿಗೆ ಹೋಗ್ತೀಯಾ ಅಂತ. ನನ್ಗೆ ಮೊದಲಿಂದನೇ, ನಾನು ಯಾವಾಗ ಟೂ ತೌಸಂಡ್ ನೈನ್ಟೀನಲ್ಲಿ ಯಾವಾಗ ಸಿಲ್ವರ್ ಆಯಿತು ಮತ್ತು ಬ್ರಾನ್ಸ್ ಆಯಿತು ಇಂಟರ್ನ್ಯಾಷನಲಲ್ಲಿ, ನನ್ಗೆ ಅವಾಗನೇ ತಲೆ ಕುಂತಿದ್ದು. ಇವಾಗ ಬ್ರಾನ್ಸ್ ಆಗಿದ್ದು ಇಲ್ಲಿವರೆಗೆ ಬಂದೆ, ಗೋಲ್ಡ್ ಮೆಡಲ್ ತೊಗೊತೀನಿ. ಕಾಮನ್ವೆಲ್ತ್ ಆಗಲಿ, ಒಲಿಂಪಿಕ್ ಆಗಲಿ, ಏಷ್ಯನ್ ಗೇಮ್ಸ್ ಆಗಲಿ, ನನಗೆ ಇಂಟರ್ನ್ಯಾಷನಲ್ ಗೋಲ್ಡ್ ಮೆಡಲ್ ಬೇಕೇ ಬೇಕು, ತಗೊತೇನೆ, ನನಗೆ ಅದನ್ನು ಮಾಡೇ ಮಾಡಬೇಕಂತ ನನ್ನ ಮೊದಲಿಂದನೇ ಆಸೆ. ಅವ್ರ ಅಕ್ಕ ಅಂದರು, ಇಲ್ಲ ನೀನು ಹರಿಯಾಣದಲ್ಲಿ ಪ್ರಾಕ್ಟೀಸ್ ಮಾಡು, ಹರಿಯಾಣದಲ್ಲಿ ಪ್ರಾಕ್ಟೀಸ್ ಮಾಡಿದರೆ ಒಳ್ಳೆ ಎಕ್ಸ್ಪೀರಿಯನ್ಸ್ದವ್ರು ಸಿಗ್ತಾರೆ, ನಿನ್ನ ವೇಟಲ್ಲಿ ಚೆನ್ನಾಗಿ ಪ್ರಾಕ್ಟೀಸ್ ಕೂಡ ಆಗುತ್ತೆ, ಇಲ್ಲಿ ಪ್ರಾಕ್ಟೀಸ್ ಮಾಡು. ಸರಿ ಅಂತ ಹೇಳಿದೆ. ಅವರಂದರು ಹೊರಗಡೆ ಇರಬೇಕಾದ್ರೇ ಒಂದು ಟ್ವೆಂಟಿ ಫೈವ್ ತರ್ಟಿ ತೌಸಂಡ್ ಖರ್ಚಾಗುತ್ತೆ ಹೊರಗಡೆ ಇದ್ದರೆ. ಹೊರಗಡೆ ಇದ್ದರೆ ಅಷ್ಟು ಖರ್ಚಾಗುತ್ತೆ, ಮತ್ತು ಒಬ್ಬಳೇ ಇರ್ತೀಯ ಪಿ ಜಿಯಲ್ಲಿ ಎಲ್ಲ ಸೇಫ್ ಇರುತ್ತೆ, ಬಟ್ ಒಬ್ಬಳೇ ಇರ್ತೀಯಲ್ಲ, ಜೋಡಿಗೆ ಯಾರೂ ಇರಲ್ಲ. ನಾನಂದೆ, ಅವರನ್ನು ಏನಂದರು, ಕರ್ನಾಟಕದಿಂದ ಒಂದು ನಾಲ್ಕು ಜನ ಕರ್ಕೊಂಡು ಬಾ, ಒಂದು ರೂಮ್ ಮಾಡಿಸ್ಕೊಡ್ತೇನೆ, ಸ್ವಲ್ಪ ನಾಲ್ಕು ಜನ ಅಂದರೆ ಬೇಸಿಕ್ ಅಮೌಂಟ್ ಶೇರಿಂಗ್ ರೂಮ್ ಆಗುತ್ತೆ, ಅಮೌಂಟ್ ಎಲ್ಲ ಸ್ವಲ್ಪ ಎಲ್ರಿಗೂ ಕಮ್ಮಿ ಬೀಳುತ್ತೆ.
ಶೇರ್ ಆಗ್ತದೆ ಎಲ್ಲನೂ ಸಹ. ಹ್ಮ್
ನಾನಂದೆ, ಬಿಜಾಪುರಿಂದ ಬೆಂಗಳೂರಿಗೇನೆ ಬರ್ತಿಲ್ಲ ಬಿಜಾಪುರದವರು, ಎಷ್ಟು ಒಳ್ಳೆ ಹುಡುಗರು, ಎಷ್ಟು ಒಳ್ಳೆ ಪರ್ಫಾರ್ಮರ್ ಅಂದರೆ, ಚಿಕ್ಕ ವೆಯ್ಟು ಸಿಕ್ಸ್ಟಿ ಫೈವ್ ಫಿಫ್ಟಿ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅವರು ಹುಡುಗರದು. ಎಲ್ಲ ಎಸ್ ಟಿ ಎಸ್ ಸಿಯಲ್ಲಿದ್ದಾರೆ. ಅವ್ರದ್ದು ಕೂಡ ಸೇಮ್. ಹೋಗ್ತೇವೆ ದೀದಿ, ನಮಗೆ ಏನೂ ಹೆಲ್ಪ್ ಆಗ್ತಿಲ್ಲ, ಹೋಗ್ತೇವೆ ದೀದಿ, ನಮಗೇನು ಹೆಲ್ಪ್ ಇರಲಿ ಬಿಡಪ್ಪ, ನೆಕ್ಸ್ಟ್ ನೋಡೋಣ ನೆಕ್ಸ್ಟ್ ನೋಡೋಣ. ನಾನು ಅವ್ರಿಗೆ ಹೇಳ್ತಿದ್ದೆ. ಅವ್ರು ಅಂತಿದ್ರು, ಅಕ್ಕ ನೀವು ಹೇಳ್ತೀರಾ, ನಿಮ್ಮ ಅಪ್ಪಾಜಿ ಎಲ್ಲ ಎಲ್ಲಿಂದಾದರೂ ನಿಮ್ಗೆ ಹಣ ಮಾಡಿಕೊಡ್ತಾರೆ, ನೀವು ಹೋಗ್ತೀರ, ನಮ್ಗೆ ಯಾರು ಎಲ್ಲ ಅವ್ರು ರೈತರೆಲ್ಲ. ಆದಮೇಲೆ ಇವಾಗ ನನ್ನ ಪರಿಸ್ಥಿತಿ ಕೂಡ ಅದೇ ಆಗಿದೆ. ಹೊರಗಡೆ ಅಮೌಂಟ್ ಕೊಡಬೇಕು ಅಪ್ಪಾಜಿ ಎಲ್ಲ ಮನೆ ಫರ್ ಪರಿಸ್ಥಿತಿ ಹೇಳ್ಬೇಕಾದ್ರೆ ಒನ್ ಇಯರ್ ಒನ್ ಇಯರ್ ಆಯಿತು, ಮನೇಲೇನು ರಾಷನ್ ಕೂಡ ಇವಾಗಿಲ್ಲ. ಫಸ್ಟ್ ಹೆಂಗಿತ್ತಂದರೆ ಮಂತ್ಲಿ ಅಪ್ಪಾಜಿ ಎಷ್ಟು ಅವ್ರಿಗೆ ಕಷ್ಟ ಆಗುತ್ತೋ ಗೊತ್ತಿಲ್ಲ, ಮಕ್ಕಳು ಮುಂದೆ ಹೋಗಲಿ ಅಂತ ಮಂತ್ಲಿ ಮನೇಲಿ ರಾಷನ್ ಆಯಿತು, ಫ್ರೂಟ್ಸ್ ಆಯಿತು, ಎಲ್ಲ ಡಯಟ್ಸ್ ಆಯಿತು, ಪ್ರತಿಯೊಂದು ಏನೂ ಕಮ್ಮಿ ಮಾಡಲಿಲ್ಲ. ಸಿಕ್ಸ್ ಸೆವೆನ್ ತೌಸಂಡ್ವರೆಗೆಲ್ಲ ತಂದುಬಿಟ್ರು. ಇವಾಗ ಸಿಕ್ಸ್ ತವೆ ಸೆವೆನ್ ತೌಸಂಡೇ ತ್ರೀ ಫೋರ್ ಮಂತ್ಸ್ ತೆಗಿತಿದ್ವಿ ಅಷ್ಟೇ ಅಮೌಂಟಲ್ಲಿ. ಆ ಚಿಕ್ಕವರಿದ್ದಾಗ ಏನೋ ಸ್ವರ್ಗ ಅಂತ ಅನ್ನಿಸ್ತಿದೆ. ಇವಾಗ ದೊಡ್ಡವರಾದ್ಮೇಲೆ ಎಲ್ಲ ಬೆಳೆಯೋರ್ ಮಕ್ಳು ಇರ್ತಾರೆ, ಅವರಿಗೆ ಏನು ಇವಾಗ ಫ್ರೂಟ್ಸ್ ಇಲ್ಲ, ನ್ಯೂಟ್ರಿಷನ್ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಮೊದಲಿಂದ ಚೆನ್ನಾಗಿದ್ವಿ, ಇವಾಗೆಲ್ಲ ಸ್ಪೋರ್ಟ್ಸಿಂದಾನೇ ಇಷ್ಟಾಗಿರೋದು. ಇವಾಗ ಹೆಂಗೆ ಅನ್ನಿಸ್ತಿದೆ ಅಂದರೆ ನಮ್ಮ ಜನಾಂಗದಲ್ಲಿ ಒಳ್ಳೆ ಮಾಡ್ತಿದ್ದಾರೆ ಅವರು, ಅವ್ರೇನು ಕೆಟ್ಟದ್ದು ಮಾಡ್ತಿಲ್ಲ. ನನಗೆ ಇವಾಗ ಅನ್ನಿಸ್ತಿರೋದು ಒಳ್ಳೇದೇ ಮಾಡ್ತಿದ್ದಾರೆ. ಯಾಕಂದರೆ ಚಿಕ್ಕ ವಯಸ್ಸಲ್ಲಿ ಮದುವೆ ಮಾಡಿ ಕಳಿಸ್ಬಿಡ್ತಿದ್ದಾರೆ, ಒಳ್ಳೇದಲ್ಲ. ಮತ್ತು ಯಾರಾದರೂ ಮನೇಲಿರ್ತಾರೆ, ಅವ್ರೇನೋ ಒಂದು ಸಂಸಾರ ಸಾಯೋವರೆಗೆ ಇರ್ತಾರೆ ತಾನೆ, ಅಮ್ಮ ಅಪ್ಪ ಅನ್ನೋದಿಲ್ಲ. ಮತ್ತು ನಾವು ಎಷ್ಟು ಕಲಿತು ನಾವು ದಡ್ರಂತ ಅನ್ನಿಸ್ತಿದೆ ಇವಾಗ. ಎಷ್ಟು ಕಲಿತೀವಿ, ಎಜುಕೇಷನಲ್ಲಿ ಗ್ರ್ಯಾಜುಯೇಷನ್ ಮುಗೀತು, ಬಿ ಪಿ ಎಡ್ ಮಾಡ್ತಿದ್ದೀವಿ, ಸ್ಪೋರ್ಟ್ಸಲ್ಲಿದ್ದೀವಿ. ಇಷ್ಟು ಮಾಡಬಾರ್ದೇ ಆಗಿತ್ತು, ಇದು ಮಾಡಿದ್ದೇ ನಮ್ಮ ತಪ್ಪು ನಿಜ. ಇದು ಮಾಡಬಾರ್ದಾಗಿತ್ತು. ಎಲ್ರಾಗೇನೆ ಹೌದು, ಹದಿನೈದು ಹದಿನೆಂಟು ವಯಸ್ಸಾಯ್ತಾ ಸರಿ ಮದುವೆ ಮಾಡ್ಕೊಂಡು ಹೋಗ್ಬಿಡೋದು, ಅದೇ ತಲೆಯಲ್ಲಿ ಇರಬೇಕಾಗಿತ್ತು. ಏನೋ ಒಂದು ಒಳ್ಳೆ ಸ್ಪೋರ್ಟ್ಸಿಂದನೇ ನನ್ನ ಜೀವನ ಹಾಳಾಗಿದ್ದು, ಏನೋ ಮುಂದುವರಿಯುತ್ತೆ ಅಂತ ಅದೂ ಗೊತ್ತಾಗ್ತಿಲ್ಲ.
ಇಲ್ಲ ಅಶ್ವಿನಿ, ನಮ್ಮ ಚಾನೆಲ್ ಮುಖಾಂತರ ನಾನು ನಿಮ್ಗೆ ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಈ ಒಂದು ಕಾರಣಕ್ಕೆ ನೀವು ಸ್ಪೋರ್ಟ್ಸನ್ನು ಮಾತ್ರ ಇಲ್ಲೇ ಕ್ವಿಟ್ ಮಾಡ್ಲಿಕ್ಕೆ ಮಾತ್ರ ಹೋಗಬೇಡಿ. ಯಾಕಂದರೆ ಎರಡು ಸಾವಿರದ ಹತ್ತೊಂಬತ್ತರಿಂದ ನೀವು ಪ್ರಾಕ್ಟೀಸನ್ನು ಶುರು ಮಾಡಿದ್ದು, ಸಣ್ಣಿದ್ದಾಗಿಂದ ಸಹ ಪ್ರಾಕ್ಟೀಸನ್ನು ಶುರು ಮಾಡಿದ್ದಲ್ಲ. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಬರೋದ್ರೊಳಗೆ ನಿಮ್ಮ ಹತ್ರ ಏನಿಲ್ಲ ಅಂತಂದ್ರೂ ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ಮೆಡಲ್ಸ್ ಇದೆ.
ಮೆಡ್ಲು ಬ್ಯಾಗಲ್ಲಿ ಇಟ್ಕೊಂಡು ಓಡಾಡ್ತಿದ್ದೀನಿ. ಯಾ ಎಲ್ಲರೂ ಅಂತಿದ್ದಾರೆ ಎಷ್ಟು ದಿನದ ಬಟ್ಟೆ ಇಟ್ಕೊಂಡು ಓಡಾಡ್ತಿದ್ಯಾ ಅಂತ. ಜಸ್ಟ್ ಎರಡು ಫೈಲು, ಇಷ್ಟು ಮೆಡ್ಲ್ ಇದ್ದಾವೆ, ಇಷ್ಟನ್ನೇ ಅಷ್ಟು ಹೆವಿ ಇದೆ. ಅದರಲ್ಲಿ ಬಟ್ಟೆ ಕೂಡ ಇಲ್ಲ, ಏನಿಲ್ಲ. ಅವರು ನನ್ನ ಜೊತೆ ಪರಿಚಯದವ್ರು ಇದ್ದಾರೆ, ಲತಾ ಅಂತ ನಮ್ಮ ಅಮ್ಮನ ದೊಡ್ಡಮ್ಮ, ಅವರೇ ಹೇಳ್ತಿದ್ದು, ಯಾಕಮ್ಮ ಇಷ್ಟೆಲ್ಲ ಇಷ್ಟು ದೊಡ್ಡ ಲಗೇಜ್ ಯಾಕೆ ತೊಗೊಂಡು ಓಡಾಡ್ತಿದ್ದೀಯಾ, ಸುಮ್ಮನೆ ಒಂದು ನೀನು ಫೈಲ್ ಫೈಲೇ ಎಷ್ಟಿದೆಯಮ್ಮ ಅಂತ ಹೇಳಿದೆ ನಾನು. ಎರಡು ಜಸ್ಟ್ ಇಷ್ಟಿಷ್ಟು ಫೈಲು, ಇಷ್ಟು ಮೆಡ್ಲ್ ಇದೆ, ಅದನ್ನೇ ಇಷ್ಟು ಹೆವಿ ಇದೆ.
ಅದು ಏನು ಯೂಸ್ ಇಲ್ಲ, ಏನು ಯೂಸ್ ಇಲ್ಲ.
ಓಕೆ, ಈಗ ನಾನು ನಿಮಗೆ ಹೇಳೋದು, ನಮ್ಮ ಚಾನೆಲ್ ಮುಖಾಂತರ ಆಗಿರ್ಬೋದು ಅಥವಾ ನಮ್ಮ ಚಾನೆಲನ್ನು ನೋಡ್ತಾ ಇರುವಂಥ ವೀಕ್ಷಕರಿಗಾಗಿರ್ಬೋದು, ಯಾವ ರೀತಿ ಸಹಾಯವನ್ನು ಕೇಳಲಿಕ್ಕೆ ಇಷ್ಟಪಡ್ತೀರಿ?
ನಾನಿವಾಗ ಇಲ್ಲಿವರೆಗೆ ಬಂದಿದ್ದು ನನ್ನ ಫ್ಯಾಮ್ಲಿ ಸಪೋರ್ಟಿಂದಾನೆ. ಮುಂದೆ ಸಪೋರ್ಟ್ ಮಾಡ್ತಾರೆ ಇಲ್ಲಂತಲ್ಲ. ಇವಾಗ ಪ್ರೋತ್ಸಾಹ ನನಗೆ ಸಿಗ್ತಿಲ್ಲ ಮ್ಯಾಮ್, ಪ್ರೋತ್ಸಾಹ ಸಿಗ್ತಿಲ್ಲ. ಇವಾಗ ಮನೆಯಿಂದ ಫಸ್ಟ್ ಏನು ಕೊಡ್ತಿದ್ರು ಪ್ರೋತ್ಸಾಹ ಅದು ಸಿಗ್ತಿಲ್ಲ. ನಾನು ನಿಮ್ಮ ನಮ್ಮೆಲ್ಲ ಜನತೆಗೆ ಹೇಳೋದಷ್ಟೇ ಅಂದರೆ, ಇವಾಗ ಏನು ಕರ್ನಾಟಕದಲ್ಲಿ ಒಲಿಂಪಿಕ್ ಎಲ್ಲಿ ಯಾರೂ ಕೂಡ ಬಂದಿಲ್ಲ, ಒಲಿಂಪಿಕ್ ಮೆಡಲ್ ಕೂಡ ಮಾಡ್ತೇನೆ. ನನಗೆ ಫಸ್ಟ್ ನನ್ನ ತಲೆಯಲ್ಲಿ ಥಿಂಕ್ ಏನಂದರೆ, ನಮ್ಮ ದೇಶದ ಹೆಸರು ಬರುತ್ತೋ ಕರ್ನಾಟಕ ಹೆಸರು ಬರುತ್ತೋ ಅಷ್ಟು ಕೂಡ ಥಿಂಕ್ ಇಲ್ಲಾರ್ದೆ ನನಗೆ ಇಂಟರ್ನ್ಯಾಷನಲ್ ಗೋಲ್ಡ್ ಮೆಡಲ್ ಆಗಬೇಕಂತ ನಾನು ಫಸ್ಟಿಂದನೇ ನಂದು ಏಮು, ಅದನ್ನು ಮಾಡಬೇಕಂತ ಅಂತಿದ್ದೀನಿ ನಾನು. ಅದರಿಂದ ನನಗೆ ಹೆಲ್ಪ್ ಆಗುತ್ತೆ, ನಿಮ್ಗೆ ಹೆಲ್ಪ್ ಆಗುತ್ತೆ. ನಾನು ಮುಂದುವರೆದ್ರೆ ನನ್ನಿಂದ ನನ್ನ ನನ್ನ ಹಾಗೆ ಎಷ್ಟು ಮಕ್ಕಳು ಒಂದು ಸ್ವಲ್ಪ ಒಂದು ಚಿಕ್ಕ ಹೆಜ್ಜೆ ಇಡಲಿ, ಅವ್ರಿಗೆ ಫುಲ್ ನಾನು ಸಪೋರ್ಟ್ ಮಾಡ್ತೇನೆ ಇನ್ ಫ್ಯೂಚರಲ್ಲಿ. ನಾನು ಅದನ್ನು ಏನಾದರೂ ಪ್ರಾಮಿಸ್ ಕೂಡ ತಗೊತೇನೆ, ಆ ಮಕ್ಕಳಿಗೆ ನಾನು ಸಪೋರ್ಟ್ ಮಾಡ್ತೇನೆ. ನಾನು ಹೇಳೋದಿಷ್ಟೇ, ಸಪೋರ್ಟ್ ಮಾಡಿ, ಪ್ರೋತ್ಸಾಹ ಮಾಡಿ. ಇನ್ನು ಮುಂದೆ ಫ್ಯೂಚರಲ್ಲಿ ಒಳ್ಳೆ ಮೆಡಲ್ಸ್ ತರ್ತೇನೆ. ಕರ್ನಾಟಕ ಹೆಸರು, ನನಗೆ ದೇಶದ ಹೆಸರು ತರಬೇಕಷ್ಟೇ, ಭಾರತ ದೇಶದ ಹೆಸರು ತರಬೇಕು. ಬ್ರಾನ್ಸ್ ಮೆಡಲ್ ಆಗಿದೆ, ಬ್ರಾನ್ಸ್ ಯಾರಾದರೂ ತರ್ತಾರೆ, ಗೋಲ್ಡ್ ಮೆಡಲ್ ಬೇಕು ನನಗೆ. ಒಂದು ಹುಡುಗಿ ಇಷ್ಟು ಕಷ್ಟಪಟ್ಟಿದ್ದಾಳೆ, ಇದಕ್ಕೆ ಬ್ರಾನ್ಸ್ ಮೆಡಲ್ ಅಲ್ಲ, ಒಲಿಂಪಿಕ್ ಮೆಡಲೇ ಬೇಕು ನನಗೆ.
ಆ್ಯಕ್ಚುಲಿ ಹಿಂದುಳಿದ ವರ್ಗದವರಿಂದ ನಿಮ್ಮಂಥ ಒಂದು ಟ್ಯಾಲೆಂಟ್ಗಳು ಹೊರಗೆ ಬಂದಾಗ ಮತ್ತು ಎಷ್ಟೋ ಜನರಿಗೆ ಆ್ಯಕ್ಚುಲಿ ಸ್ಫೂರ್ತಿ ಸಿಗತ್ತೆ ನಿಮ್ಮಂಥವ್ರು. ಹಾಗಾಗಿ ದಯವಿಟ್ಟು ನಾನು ಹೇಳ್ತೇನೆ, ಇದನ್ನು ಮಾತ್ರ ಇಲ್ಲಿಗೆ ಕ್ವಿಟ್ ಮಾಡ್ಲಿಕ್ಕೆ ಹೋಗಬೇಡಿ. ನಮ್ಮ ಕನ್ನಡಿಗರಿಗೆ ಹೇಳ್ತಾರೆ ಸಾಮಾನ್ಯವಾಗಿ ಕರ್ನಾಟಕದವರು ಕನ್ನಡಿಗರು ಅಂತಂದರೆ ವಿಶಾಲ ಹೃದಯದವರು ಅಂತ. ಸೊ ನಮ್ಮ ನಿಮ್ಮೆಲ್ಲರ ಸಪೋರ್ಟು ಅಶ್ವಿನಿ ಅವರಿಗೆ ಈ ಟೈಮ್ನಲ್ಲಿ ಬೇಕಾಗಿದೆ. ಸೊ ಅಶ್ವಿನಿ ಅವರಿಗೆ ನಿಮಗೆ ಒಳ್ಳೇದಾಗತ್ತೆ, ಯಾವುದೇ ರೀತಿಲೂ ಧೈರ್ಯಗೆಡಬೇಡಿ, ನಾವೆಲ್ಲರೂ ಸಹ ನಿಮ್ಮ ಜೊತೆ ಇದ್ದೇವೆ.
Thank you. ಮತ್ತು ಇಲ್ಲಿವರೆಗೆ ಬರೋದು ಮುಖಾಂತರ ಅಂದರೆ C S doctor Dwarakanath sir ಇದ್ದಾರೆ, ಅವ್ರ ಮುಖಾಂತರ ನಾನು ಇಲ್ಲಿ ಬಂದಿದ್ದು. ಅವ್ರು ಒನ್ ಇಯರ್ ಬ್ಯಾಕಿಂದ ಒನ್ ಟೂ ಇಯರ್ಸ್ ಆಯ್ತು. ಇವಾಗ ಮನೆಯಲ್ಲಿ ಎಷ್ಟು ಪ್ರಾಬ್ಲಮ್ ಅಂದರೆ ಎಷ್ಟು ವರ ಎಲ್ಲ ಬರ್ತಿದ್ದಾವೆ. ಅಪ್ಪಾಜಿ ಹೇಳ್ತಿದ್ದಾರೆ, ಮದುವೆ ಮಾಡ್ಕೊಂಡು ಹೋಗ್ಬಿಡಮ್ಮ, ಕಲಿತ್ಬಿಟ್ಟು ಸಾಕು, ಇವಾಗ ಸ್ಪೋರ್ಟ್ಸ್ ಆದರೂ ನಿನಗೆ ಅಮೌಂಟ್ ಆಗಬೇಕಾ, ಫೈನಾನ್ಷಿಯಲಿ ಪ್ರಾಬ್ಲಮ್ಮು, ಮತ್ತು ಎಜುಕೇಷನ್ ಅಂದರೂ ಫೈನಾನ್ಷಿಯಲಿ ಪ್ರಾಬ್ಲಮ್ಮು. ಒಂದು ಒಳ್ಳೆ ಮನೆ ಬರುತ್ತೆ, ಅಲ್ಲಿ ಎಷ್ಟು ಮನೇಲಾದ್ರೂ ನಾವು ಸ್ವಲ್ಪ ಹೆಣ್ಮಕ್ಳು ಕೆಲಸ ಮಾಡಲೇಬೇಕು, ಅಲ್ಲಾದರೂ ಮಾಡಲೇಬೇಕು, ಹೋಗ್ಬಿಡು ಅಂತಂತಿದ್ರು. ಆಗ ಒನ್ ಇಯರ್ ಹಿಂದೆ ಆಯಿತು. ಸರಿ ಕಾಲ್ ಮಾಡಿದೆ ನಾನು, ಡಾಕ್ಟರ್ ಸಿ ಎಸ್ ದ್ವಾರಕನಾಥ್ ಸರ್ಗೆ ಕಾಲ್ ಮಾಡಿದೆ. ಅವರಂದರು, ಇಲ್ಲಮ್ಮ ನಿನ್ನ ಅಚೀವ್ಮೆಂಟ್ ಚೆನ್ನಾಗಿದೆ, ಇಷ್ಟಕ್ಕೆ ಡ್ರಾಪ್ ಮಾಡಬೇಡ, ನೀನೇನು ಮುಂದೆ ಬಾ, ಬೆಂಗ್ಳೂರು ಬಾ, ಬೆಂಗ್ಳೂರು ಬರೋಕೆ ಖರ್ಚಿಲ್ಲ ಅಂದ್ರೂ ನನ್ನ ಫೋನ್ಪೇ ನಂಬರ್ ಹೇಳು, ಇಲ್ಲ ನಿಂದು ಅಕೌಂಟ್ ನಂಬರ್ ಹೇಳು, ನಾನು ಫೋನ್ ನಾನು ದುಡ್ಡು ಹಾಕ್ತೀನಂದರು. ಸರಿ ಸರ್, ನಾನು ಬರಬೇಕಾದ್ರೆ ಹೇಳ್ತೇನೆ, ಇವಾಗ ಅಡ್ವಾನ್ಸ್ ಬೇಡ ಅಂದೆ. ಆಮೇಲೆ ಮನೆಯಲ್ಲಿ ಅಪ್ಪಾಜಿ ಅಂತಿದ್ರು, ನಿನಗೋಸ್ಕರ ಇಷ್ಟೆಲ್ಲ ಸ್ವಲ್ಪ ಕಷ್ಟ ಬಂತು, ಹೊರಗಡೆಯಿಂದ ಅಮೌಂಟ್ ತೆಗೆದ್ವಿ, ಇಲ್ಲಾಂದರೆ ಏನೋ ಒಂದು ಜೀವನ ನಡೀತಿತ್ತು, ಹೊರಗಡೆಯಿಂದ ಅಮೌಂಟ್ ಬಂದ್ವಿ, ಇಷ್ಟೆಲ್ಲ ಸೇವಿಂಗು ಮನೆಗೆ ಹಾಕೋದು ಹಿಂಗಾಯ್ತು. ಇವಾಗ ನೀನು ಹೋದರೆ ನಾವು ಇಷ್ಟು ಇದು ಕಷ್ಟದಲ್ಲಿ ಇರಬೇಕಾ? ಮತ್ತು ನನ್ನ ತಲೆಯಲ್ಲಿ ಏನು ಬಂತು, ಮತ್ತು ಇವ್ರು ಇಷ್ಟೆಲ್ಲ ಮಾಡಿದ್ದು ನನಗೋಸ್ಕರ. ಇವಾಗ ನಾನೊಬ್ಳು ಕಷ್ಟದಲ್ಲದೆ ನನ್ನ ಹಿಂದೆ ಮೂರು ಜನ ನನ್ನ ಅಣ್ಣ ತಮ್ಮರು ಕೂಡ ಇದ್ದಾರೆ, ಅಮ್ಮ ಅಪ್ಪನೂ ಕೂಡ ಇದ್ದಾರೆ. ನಾನು ಒಂದೇನೋ ಸರ್ ಹೆಲ್ಪ್ ಮಾಡ್ತಾರೆ, ಸರ್ ಹೇಳಿದ್ರು ನಾವು ಹೆಲ್ಪ್ ಮಾಡ್ತೇವೆ ಮತ್ತು ಟೆನ್ಷನ್ ತೊಗೋಬೇಡಿ, ನಾನು ಇವಾಗ ಮುಂದೆ ಪ್ರಾಕ್ಟೀಸ್ ಮಾಡ್ತೇನೆ, ಇವಾಗ ಒಳ್ಳೆ ಮೆಡಲ್ ತರ್ತೇನೆ ಅಂತ ನನ್ಗೆ ಗೊತ್ತು. ಬಟ್ ಹಿಂದೆ ಮನೆ ಪ್ರಾಬ್ಲಮ್ ಸೇಮ್ ಇರುತ್ತೆ. ಅದಕ್ಕೆ ಸರ್ ನಾನು ನೋಡ್ತೇನೆ, ಟ್ರೈ ಮಾಡ್ತೇನೆ ಅಂತ ಏನೋ ಒಂದು ಮಾತಾಡಿಕೊಂಡು ಸ್ವಲ್ಪ ಮನೆಯಲ್ಲಿ ಜಗಳದಗೋಸ್ ಮನೆಯಲ್ಲಿ ಮದುವೆಗೋಸ್ಕರ ಸ್ವಲ್ಪ ಜಗಳ ಆಡಿದೆ, ನನಗೆ ಬೇಡ ಅಂತ ಮಾತಾಡಿಬಿಟ್ಟು ಇಲ್ಲಿವರೆಗೆ ಬಂದೆ ನಾನು. ಮತ್ತು ನ್ಯಾಷ್ನಲ್ಲು ಇಂಟರ್ನ್ಯಾಷ್ನಲ್ ಆದಮೇಲೆ ಇಲ್ಲಿವರೆಗೆ ಬಂದೆ. ನಾನು ಸರಿಗೆ ಮಾತಾಡಿದೆ, ಸರ್ ನೀವು ಹೇಳಿದ ಟೈಮಿಗೆ ಬರಲಿಲ್ಲ, ಬಟ್ ನಾನು ಫೈನಲ್ ಮನೆ ಪ್ರಾಬ್ಲಮ್ ಹಿಂಗಿತ್ತು, ಬಟ್ ಇವಾಗ ನಾನು ಮುಂದೆ ಹೋಗ್ಬೇಕಂತಿದ್ದೀನಿ, ನನಗೆ ಯಾವುದು ದಾರಿ ಇಲ್ಲ ಸರ್ ಅಂದರು. ಆಗನೇ ಹೇಳಿದ್ದೆ ಬರಬೇಕಾಗಿತ್ತು, ಇವಾಗನೇ ಏನಾಗಿಲ್ಲ, ಇವಾಗ ಎಲ್ಲ ಮುಂದೆ ಒಳ್ಳೆ ಚೆನ್ನಾಗಾಗತ್ತೆ. ಮತ್ತು ಏನಿದೆ ನಾನು ಸ್ವಲ್ಪ ಮೀಡಿಯಾ ಥ್ರೂದಿಂದ ಮಾತಾಡೋಣ, ಸರ್ಕಾರದಿಂದ ಏನಾದರೂ ಪ್ರೋತ್ಸಾಹ ಸಿಗುತ್ತೆ ಅದು ಕೂಡ ತಗೊಳ್ಳೋಣ, ಜನರಿಂದ ಏನು ಕರ್ನಾಟಕ ಜನತೆಯಿಂದ ಏನು ಬರುತ್ತೆ ಅದು ಕೂಡ ಮಾಡೋಣ, ಮತ್ತು ನಿನಗೆ ಈಗ ನೆಕ್ಸ್ಟ್ ಸ್ಟೆಪ್ ಏನು ಬೇಕು ನಾನು ಹೆಲ್ಪ್ ಮಾಡ್ತೀನಂತ ಸರ್ ಅಂತಿದ್ದು. ದ್ವಾರಕನಾಥ್ ಸರಿಂದನೇ ಇಲ್ಲಿ ಕೂತ್ ಕೂತ್ಕೊಂಡು ಮಾತಾಡ್ತಿರೋದು, ಎಲ್ಲರಿಂದ ರಿಕ್ವೆಸ್ಟ್ ಕೇಳ್ತಿರೋದು ನಾನು.
ನೀವೇನು ತಲೆ ಬಿಸಿ ಮಾಡ್ಕೊಳ್ಬೇಡಿ. ನಮ್ಮ ಕಡೆಯಿಂದ, ನಮ್ಮ ಚಾನೆಲ್ ಕಡೆಯಿಂದ ಹಾಗೂ ವೀಕ್ಷಕರ ಕಡೆಯಿಂದ ಏನೆಲ್ಲ ಸಹಾಯ ಮಾಡ್ಲಿಕ್ಕಾಗುತ್ತೋ ನಾವು ನಿಮ್ಗೆ ಸಹಾಯ ಮಾಡ್ತೇವೆ.
ಸಹಾಯ ಮಾಡಿ ಮ್ಯಾಮ್, ಯಾಕಂದರೆ ವೀಕ್ಷಕರಲ್ಲೂ ಕೇಳ್ತಿರೋ ಸಹಾಯ ಮಾಡಿ. ನೀವು ಸಹಾಯ ಮಾಡಲಿಲ್ಲ ಅಂದರೆ ನಿಮ್ಮ ಮಕ್ಕಳು ಕೂಡ, ನಿಮ್ಮ ಮಕ್ಕಳು ಭವಿಷ್ಯದಲ್ಲಿ ನಿಮ್ಮ ಮಕ್ಕಳು ಕೂಡ ಸ್ಟೇಜ್ ಸೇಮ್ ಬರುತ್ತೆ. ಇದರಲ್ಲಿ ನಾನು ಗ್ಯಾರಂಟಿ ಕೊಡ್ತೀನಿ, ಸೇಮ್ ಬರುತ್ತೆ. ಯಾಕಂದರೆ ಹಿಂಗೊಬ್ರು ಸಹಾಯ ಮಾಡಿದ್ವಿ ಅಂದರೆ ಏನೋ ತಲೆಯಲ್ಲಿ ಬರುತ್ತೆ, ಒಬ್ರು ಸಹಾಯ ಮಾಡಿದ್ವಲ್ಲ ಅವ್ರ ಹತ್ರನೇ ಹೋಗ್ಬೇಕಂತ. ಇವಾಗ ದ್ವಾರಕನಾಥ್ ಸರು ನಾನು ಕಾಲ್ ಮಾಡಿದ್ದೆ, ಸರಿ ಕಾಲ್ ಮಾಡಿದ್ರಲ್ಲ, ಭೇಟಿಯಾಗಿದ್ರು, ಅವ್ರ ಹತ್ರ ಹೋಗ್ಬೇಕಂದ್ಮೇಲೆ ಇಲ್ಲಿಗೆ ಬಂದೆ. ಆ ಟೈಮಲ್ಲಿ ಏನೋ ನನ್ನಿಂದ ಸಹಾಯ ಆದರೆ ನಾನು ಪೂರ್ ಹಂಡ್ರೆಡ್ ಪರ್ಸೆಂಟು ನಾನು ಸಹಾಯ ಮಾಡ್ತೇನೆ ಅವರಿಗೆ. ಆ ಮಕ್ಳಿಗೆ ಸಹಾಯ.
ಆ್ಯಕ್ಚುಲಿ ನಿಮ್ಮಂಥ ಒಂದು ಬಡ ಕುಟುಂಬದಿಂದ ಯಾರಾದರೂ ಒಬ್ಬರು ಮುಂದೆ ಬಂದರೆ ನಿಮ್ಮನ್ನ ನೋಡಿ ಎಷ್ಟೋ ಟ್ಯಾಲೆಂಟ್ ಇರೋರು ನಾನು ಕೂಡ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಅವರು ಕೂಡ ಮುಂದೆ ಬರ್ತಾರೆ. ನೀವು ನಿಜವಾಗ್ಲೂ ಹೇಳ್ತೀನಿ, ಪ್ರತಿಯೊಬ್ಬರಿಗೂ ಸಹ ಸ್ಫೂರ್ತಿ ಆಗ್ತೀರಾ ಮುಂದೊಂದಿನ, ಇದಂತೂ ನಿಜ.
Thank you ma'am.
Okay so ವೀಕ್ಷಕರೇ ನೋಡಿದ್ರಲ್ವಾ, ಇವರಲ್ಲಿ ಟ್ಯಾಲೆಂಟ್ ಇದೆ, ಆದರೆ ಆ ಟ್ಯಾಲೆಂಟ್ ಯೂಸ್ ಮಾಡ್ಕೊಳ್ಳೋಕೆ ಪ್ರೋತ್ಸಾಹ ಸಿಗ್ತಾ ಇಲ್ಲ ಅಷ್ಟೇ. ಅಷ್ಟೇ ಅಲ್ಲ, ಎಷ್ಟೋ ಬಾರಿ ಒಲಿಂಪಿಕ್ನಲ್ಲಿ ಒಂದು ಚಿನ್ನದ ಪದಕ ಮಿಸ್ ಆಯಿತು ಅಂತಂದಾಗ ನಾವೆಲ್ಲ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿರೋದಿದೆ. ಆದರೆ ಆ ಒಂದು ಚಿನ್ನದ ಪದಕವನ್ನ ಮುಂದೊಂದು ದಿನ ಆ ಒಂದು ಚಿನ್ನದ ಪದಕವನ್ನು ತಂದುಕೊಡುವಂಥ ಶಕ್ತಿ ಮತ್ತು ಟ್ಯಾಲೆಂಟ್ ಅಶ್ವಿನಿಯವರಲ್ಲೂ ಸಹ ಇದೆ. ಇಂಥವರಿಗೆ ನಮ್ಮ ನಿಮ್ಮೆಲ್ಲರ ಪ್ರೋತ್ಸಾಹ ತುಂಬಾನೇ ಮುಖ್ಯ ಆಗುತ್ತೆ. ಇವರಿಗೆ ಈಗ ನಾವು ಕೂಡ ಸಪೋರ್ಟ್ ಮಾಡಿದರೆ ಮುಂದೊಂದು ದಿನ ಇವರು ಒಳ್ಳೆ ಅಥ್ಲೀಟ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಸೊ ಸ್ಕ್ರೀನ್ ಮೇಲೆ ಒಂದು ಬ್ಯಾಂಕ್ ಡೀಟೇಲ್ಸ್ ಕಾಣಿಸ್ತಾ ಇದೆ, ಅದು ಅಶ್ವಿನಿ ಅವ್ರದ್ದು ಬ್ಯಾಂಕ್ ಡೀಟೇಲ್ಸ್. ದಯವಿಟ್ಟು ಯಾರಿಗೆಲ್ಲ ಸಪೋರ್ಟ್ ಮಾಡಬೇಕು ಅನ್ನೋ ಮನಸ್ಸಿದೆಯೋ, ಯಾರಿಗೆಲ್ಲ ಇಂಥ ಒಂದು ಹಿಂದುಳಿದ ವರ್ಗದಿಂದ ಬಂದಂಥವ್ರನ್ನ, ಅದು ಅದರಲ್ಲೂ ಮಹಿಳೆಯರನ್ನ ಮುಂದೆ ತರಬೇಕು, ಇಂಥವ್ರಿಗೊಂದು ಸಹಾಯ ಮಾಡಬೇಕು ಅನ್ನೋ ಮನಸ್ಥಿತಿ ನಿಮ್ಮಲ್ಲಿದ್ದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ಅಕೌಂಟಿಗೆ ನಿಮ್ಮ ಕೈಲಾದಷ್ಟು ನೂರೋ ಸಾವಿರನೋ ಎರಡು ಸಾವಿರನೋ ನಿಮ್ಮ ಕೈಲಿ ಎಷ್ಟಾಗತ್ತೋ ಅಷ್ಟು ಸಹಾಯ ಮಾಡಿ. ಅಷ್ಟೇ ಅಲ್ಲ, ಸರ್ಕಾರ ಕೂಡ ಈ ಬಗ್ಗೆ ಗಮನ ಹರಿಸಲೇಬೇಕಾಗಿದೆ. ಇಂಥ ಟ್ಯಾಲೆಂಟ್ಗಳನ್ನು ಸರ್ಕಾರ ಕೂಡ ದುರ್ಬೀನ್ ಹಾಕಿ ಹುಡುಕಿ ಮುಂದೆ ಬಂದು ಸಹಾಯ ಮಾಡಬೇಕಾಗಿದೆ. ಸ್ಕಾಲರ್ಶಿಪ್ಸ್ಗಳು ಯಾಕೆ ಸಿಗ್ತಾ ಇಲ್ಲ ಅನ್ನೋ ಬಗ್ಗೆ ಕೂಡ ಸರ್ಕಾರ ಗಮನ ಹರಿಸಬೇಕಾಗಿದೆ ಅಂತ ಈ ಮೂಲಕ ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.